ಪ್ರೀತಿಯ ಕೇಳುಗರೆ ನಮಸ್ಕಾರ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಕಾರ್ಯಕ್ರಮದಲ್ಲಿ ಅರಕಲಗೋಡು ತಾಲೂಕು ಹೆಗಡಿಹಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾದ ಎಚ್ ಸಿ ದೃಪದ ರಾಜ ಅವರು ನಮ್ಮೊಂದಿಗೆ ಇದ್ದಾರೆ ಅವರ ಕೃಷಿ ಬದುಕಿನ ಅನುಭವಗಳನ್ನು ಈಗ ಅವರಿಂದಾನೇ ನಾವು ಕೇಳಿ ತಿಳಿದುಕೊಳ್ಳೋಣ ನಮಸ್ಕಾರ ದೃಪದವ್ರಿಗೆ ಅವರಿಗೆ ನಮಸ್ತೆ ಸರ್ ಎಷ್ಟು ವರ್ಷ ವಯಸ್ಸು ತಮಗೆ ನಲವತ್ತೆಂಟು ವರ್ಷ ನಲವತ್ತೆಂಟು ವರ್ಷ ಆಯ್ತು ಏನು ಓದಿದ್ರಿ ನಾನು ಮಾಸ್ಟರ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಏನು ವಿಷಯದಲ್ಲಿ ಓದಿದ್ರಿ ಇತಿಹಾಸ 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 ಓದಿ ಏನು ಕೆಲಸ ಮಾಡಿದಿರಿ ಒಂದು ನಾಲ್ಕೈದು ವರ್ಷ ಗೆಸ್ಟ್ ಚಲರ ಕೆಲಸ ಮಾಡಿದೆ ಅದರಿಂದ ಏನು ನಮ್ಗೆ ಅನುಕೂಲ ಆಗಲಿಲ್ಲ ನಾನು ಹೋಗೋ ಪೆಟ್ರೋಲ್ಗೆ ಮನೆ ಖರ್ಚಿಗೆ ಏನು ಬೇರೆ ಆಗಿಬಿಟ್ಟು ಜೊತೆಗೆ ಆಗಲಿ ಹಂಗಾಗಿ ಅದು ಬಿಟ್ಬಿಟ್ಟು ವ್ಯವಸಾಯ ಮಾಡೋಕೆ ನಿಂತ್ಕೊಂಡೆ ಮುಂದಕ್ಕೆ ವ್ಯವಸಾಯ ಮಾಡಿಕೊಂಡು ಹೊಗೆ ಸೊಪ್ಪು ಮಿಶ್ರ ಬೆಳೆಗಳನ್ನು ಬೆಳೀತಾ ಹೋದೆ ಹಂಗಾಗಿ ಮನೆ ಅಭಿವೃದ್ಧಿ ಆಯಿತು ಜೊತೆಗೆ ಹಣಕಾಸಿನ ಮುಗ್ಗಟ್ಟೆಲ್ಲ ನಿವಾರಣೆ ಆಯಿತು ಹಂಗಾಗಿ ಈಗ ಒಂದಿಷ್ಟು ಆರೋಗ್ಯವಾಗಿ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿದ್ದೀನಿ ಈಗ ಕೃಷಿ ಬಗ್ಗೆ ಮೊದಲಿಂದಲೂ ಕೂಡ ಆಸಕ್ತಿ ಇತ್ತು ಹೇಗೆ ಒಟ್ಟು ರೈತ ಕುಟುಂಬ ಆಗಿದ್ದರಿಂದ ಕೃಷಿ ಬಗ್ಗೆ ಹೆಚ್ಚಿನ ಆಸಕ್ತಿ ಇತ್ತು ಜೊತೆಗೆ ಆಗಲೇ ನಮ್ಮ ಅವ್ರ ಜೊತೆ ಸೇರಿಕೊಂಡು ಕೃಷಿ ಚಟುವಟಿಕೆಯಲ್ಲಿ ನೆರವು ಮಾಡ್ಕೊಂಡಿದ್ದೆ ಅವ್ರ ಜೊತೆ ಆಮೇಲೆ ಓದಕ್ಕೆ ಇಲ್ಲಿ ಐದು ಜನ ಮಕ್ಕಳು ಆಗಿರೋದ್ರಿಂದ ನಮ್ಮ ಅಪ್ಪ ಅವ್ರ ಮಠದ ಸ್ಕೂಲಿಗೆ ಕಳಿಸಿರೋ ಒಂದು ಸ್ಕೂಲ್ಗೆ ಅದಿ ಚುಂಚುಗೆ ಅಲ್ಲೊಂದು ಐದು ವರ್ಷ ಓದಿದೆ ಆಮೇಲೆ ಅಲ್ಲಿಂದ ಮೈಸೂರಿಗೆ ಹೋಗಿ ಅಲ್ಲಿ ಮಹಾರಾಜಸ್ ಕಾಲೇಜ್ ಓದ್ಕೊಂಡು ಅಲ್ಲಿ ಡಿಗ್ರಿನೇ ಮುಗಿಸಿ ಮಾಸ್ಟರ್ ಡಿಗ್ರಿ ಮುಗಿಸ್ಕೊಂಡು ಊರಿಗೆ ಬಂದೆ ಊರಿಗೆ ಬಂದು ಇಲ್ಲಿಗೆ ಎಷ್ಟ ಕೆಲಸ ಮಾಡ್ತಾ ಇದ್ದೆ ಆಮೇಲೆ ಸ್ವಲ್ಪ ವರ್ಷ ಕೆಲಸ ಮಾಡಿ ಅದರಿಂದ ಅನುಕೂಲ ಆಗಲಿಲ್ಲ ಅದು ಬಿಟ್ಬಿಟ್ಟು ಕೊನೆಗೆ ಹೆಂಡತಿ ಮಕ್ಳಿಗೆ ಸಾಕೋಕ್ಕೆ ಮಕ್ಕಳು ಓದಿಸೋಕ್ಕೆಲ್ಲ ಅನಾನುಕೂಲ ಆಯ್ತು ಅಂಥೇಳಿ ಇಲ್ಲಿ ವ್ಯವಸಾಯ ಮಾಡೋಕ್ಕೆ ನಿಂತ್ಕೊಂಡು ಅವತ್ತಿಂದ ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈಗ ಓದಲಿಕ್ಕೆ ಮತ್ತು ಕೆಲಸಕ್ಕೆ ಹೋದವರು ವ್ಯವಸಾಯಕ್ಕೆ ಬರೋ ಅಂಥದ್ದು ಬಹಳ ಕಷ್ಟ ಮನ್ಸು ಒಪ್ಪೋದಿಲ್ಲ ಮನ್ಸು ಒಪ್ಪಿದರೂ ಕೂಡ ನಮ್ಮ ಮೈ ಒಗ್ಗೋದಿಲ್ಲ ಇದನ್ನೆಲ್ಲ ಹೇಗೆ ನೀವು ನಿಭಾಯಿಸಿದ್ರಿ ನನಗೆ ಆ ಥರ ಸಮಸ್ಯೆ ಆಗಲಿಲ್ಲ ಹುಟ್ಟು ನಮ್ಮ ಅಪ್ಪನೆಯ ರೈತ ಆಗಿದ್ದರಿಂದ ಆಗಲೇ ಕೃಷಿ ಬಗ್ಗೆ ಹೆಚ್ಚಿನ ಅನುಭವ ಇತ್ತು ಜೊತೆಗೆ ನಾವು ಮಠಕ್ಕೆ ಹೋದಾಗ ಮಠದಲ್ಲಿ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೃಷಿ ತೆಂಗಿನ ತೋಟದಲ್ಲಿ ಕೆಲಸಗಳು ಮಾಡೋದು ಆಮೇಲೆ ಆ ಡೈರಿ ಫಾರಮ್ ಇತ್ತು ಅಲ್ಲಿ ಕೆಲಸ ಮಾಡೋದು ಆಮೇಲೆ ಸಣ್ಣ ಪುಟ್ಟ ತರಕಾರಿಗಳನ್ನು ಮಠಕ್ಕೆ ಬೆಳ್ಕೊಳ್ಳೋವು ಹಂಗಾಗಿ ಅದರಿಂದ ಹೆಚ್ಚು ಸಹಕಾರಿ ಆಯಿತು ನಮ್ಗೆ ಇಲ್ಲಿ ಬಂದು ಕೃಷಿ ಮಾಡೋಕ್ಕೆ ಯಾವ ಮಠದಲ್ಲಿ ಓದಿದ್ದು ನೀವು ಆದಿ ಶುಂಚಗಿರಿ ಆದಿ ಆದಿಶುಂಚಗಿರಿ ಮಠದಲ್ಲಿ ಓದಿದ್ರೆ ಅಲ್ಲಿ ಕೃಷಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ರಿ ಹಾಂ ಇಲ್ಲಿ ವಾಪಸ್ಸು ಬಂದಾಗ ಹಂತ ಹಂತವಾಗಿ ಹೇಗೆ ಅಭಿವೃದ್ಧಿಪಡಿಸಿದರೆ ನಿಮ್ಮ ಕೃಷಿ ಜಮೀನನ್ನು ಫಸ್ಟ್ ನಮ್ಮ ಅಪ್ಪ ಅವರು ನನಗೆ ಜಮೀನು ಒಂದು ಮೂರು ಎಕರೆ ಮೂವತ್ತೆಂಟು ಕೋಟಿಯನ್ನು ಕೊಟ್ಟಿದ್ದರು ಅದೆಲ್ಲ ಅಲ್ಲಲ್ಲೆಲ್ಲ ಬದುಗಳೆಲ್ಲ ಇತ್ತು ಜಾಸ್ತಿ ವಿಸ್ತಾರವಾಗಿ ಜಾಗ ಇತ್ತಿಲ್ಲ ಅದೆಲ್ಲ ಮುಳ್ಳು ಗಂಟೆ ಎಲ್ಲ ಕೀಳಿಸಿ ಜೇಸಿಲ್ ಒಂದು ಹಂತ ಹಂತವಾಗಿ ವರ್ಷದಲ್ಲಿ ಒಂದೇ ವರ್ಷ ಎಲ್ಲಾನು ಮಾಡಲಿಲ್ಲ ಒಂದು ವರ್ಷ ಒಂದು ಎರಡು ಎಕರೆ ರೆಡಿ ಮಾಡಿಸ್ಕೊಂಡೆ ಆಮೇಲೆ ಅದರಲ್ಲಿ ಬೆಳೆ ಬೆಳೆದೆ ಆಮೇಲೆ ಇನ್ನೊಂದು ವರ್ಷ ಎರಡು ಎಕರೆ ರೆಡಿ ಮಾಡಿಸ್ಕೊಂಡೆ ಬೆಳೆ ಬೆಳೆದೆ ಸಣ್ಣ ಪಟ್ಟ ಸಾರುಗಳಿತ್ತು ಒಂದು ಮೂರು ಲಕ್ಷ ಅದು ತೀರಿಸ್ತೆ ಆಮೇಲೆ ನನ್ನ ಮಕ್ಳುಗಳಿಗೆ ಅವರಿಬ್ಬರು ಮಕ್ಕಳು ಹುಟ್ಟಕ್ಕೆ ಒಂದು ಲಕ್ಷ ಆಯಿತು ಒಬ್ಬರಿಗೆ ಒಂದು ಐವತ್ತು ಸಾವಿರ ಇನ್ನೂ ಅರವತ್ತು ಸಾವಿರ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಆಯಿತು ಅವ್ರಿಗೆ ಸಿಜರಿನ್ ಮಾಡಿಸಿದಬ್ರೂ ಅದು ಸ್ವಲ್ಪ ಹಾಕು ಸಾಲುಗಳಿತ್ತು ಅದೆಲ್ಲ ತೀರಿಸ್ಕೊಂಡೆ ಆಮೇಲೆ ಇನ್ನೆರಡು ವರ್ಷ ಬೇಸಾಯ ಮಾಡಿದೆ ವರ್ಷಕ್ಕೆ ಶುಂಠಿ ಹೊಗೆ ಸೊಪ್ಪು ಗೆಣಸು ಅಂತೇಳಿ ಎಲ್ಲ ಥರದ ಬೆಳೆಗಳನ್ನು ಬೆಳೆದೆ ಹಾಗಾಗಿ ಹೆಚ್ಚಿನ ಲಾಭ ಬಂತು ಒಂದೆರಡು ಎಕರೆ ಜಮೀನು ತೊಗೊಂಡೆ ಹದಿನೆಂಟು ಲಕ್ಷ ಕೊಟ್ಟು ಆಮೇಲೆ ಲಾಸ್ಟ್ ಇಯರು ಒಂದು ಹದಿನೈದು ಲಕ್ಷ ಶುಂಠಿಲಾಯಿತು ಈಗ ಬಿಫೋರ್ ಲಾಸ್ಟ್ ಇಯರು ಹೊಗೆ ಒಂದು ಆರು ಲಕ್ಷ ರೂಪಾಯಿ ಆಯಿತು ಕೆಸ್ತಲ್ಲಿ ಒಂದು ಲಕ್ಷ ಆಗಿತ್ತು ಗೆಣಸಲ್ಲಿ ಎಂಬತ್ತು ಸಾವಿರ ಆಗಿತ್ತು ರಾಗಿಲಿ ಒಂದೂವರೆ ಲಕ್ಷ ಆಯಿತು ಹಂಗಾಗಿ ಹೆಚ್ಚು ಅನುಕೂಲ ಆಯಿತು ಎಲ್ಲರಿಗೂ ಮನೆ ಮಕ್ಕಳಿಗೆಲ್ಲ ಒಂದು ಆರೋಗ್ಯ ವಿಮೆ ಅವು ಇವೆಲ್ಲ ಮಾಡಿಸ್ಕೊಟ್ಟೆ ಆಮೇಲೆ ಈಗ ಸಣ್ಣ ಪುಟ್ಟ ಕೆಲವ್ರಿಗೆ ಅಸಹಾಯಕರಿಗೂ ಸಹಾಯ ಮಾಡ್ತಾ ಇದ್ ಜೊತೆಗೆ ಮದುವೆ ಮಾಡೋರಿಗೆ ಮನೆ ಕಟ್ಟೋರ್ಗೆ ಐದು ಸಾವಿರ ಹತ್ತು ಸಾವಿರ ಲಕ್ಷಾಂತರ ಕೊಡೋಕೆ ಇಲ್ಲ ಐದು ಹತ್ತು ಸಾವಿರನ ಅವ್ರಿಗೂ ಸಹಾಯ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ಹಂಗಾಗಿ ನಡ್ಕೊಂಡು ಹೋಯ್ತದ ಜೀವನ ನೀವು ಕೃಷಿ ಮಾಡ್ತೀನಿ ಅಂತ ಬಂದಾಗ ತಂದೆಯವರು ಜಮೀನಲ್ಲಿ ಏನೇನು ಬೆಳೀತಾ ಇದ್ರು ತಂದೆಯವ್ರ ಹೊಗೆ ಸಬ್ ಬೆಳೆಯೋರು ರಾಗಿ ಬೆಳೆಯೋರು ಅಷ್ಟೇ ಆಗ ನೀನ್ಯೇನು ಬೆಳೆ ನೇನೇ ಬೆಳೆ ಗೊತ್ತಿಲ್ಲ ಅವ್ರಿಗೆ ಸ್ವಲ್ಪ ತೋಟ ಮಾಡಿದ್ರು ಒಂದು ಹತ್ತು ಕುಂಟೆ ಅಷ್ಟ ನಾವು ಅದ್ರ ಜೊತೆಗೆ ಹತ್ತು ಕುಂಟೆ ಜೊತೆಗೆ ಮತ್ತೊಂದು ಅರ್ಧ ಎಕರೆ ಮಾಡಿದೆ ಈ ವರ್ಷ ಮತ್ತೊಂದು ಅರ್ಧ ಎಕರೆ ಮಾಡಿದ್ದೀನಿ ಹ್ಞೂ ಅಷ್ಟು ಮಾಡ್ಕೊಂಡಿದ್ದೀವೋ ತೋಟ ಮಾಡ್ಕೊಂಡಿದ್ದೀನಿ ತೋಟದಲ್ಲೂ ಬೆನಿಫಿಟ್ ಬರುತ್ತೆ ಹ್ಞೂ ಲಕ್ಷಾಂಧಿ ಆಮೇಲೆ ತೋಟ ನಿಮ್ಗೆ ಲೆಕ್ಕ ಹಾಕೊಳ್ಳಿ ಏಳು ಕುಂಟೆ ತೋಟಕ್ಕೆ ಇಪ್ಪತ್ತೊಂದು ಕುಂಟಲ್ ಅಡಿಕೆ ಕೆಳಿದೀನಿ ಏಳು ಕುಂಟೆ ಜಾಗ ಇಪ್ಪತ್ತೊಂದು ಕುಂಟಲ್ ಆಗಿದೆ ಅಡಿಕೆ ಆ ಥರ ಬೇಸಾಯ ಮಾಡ್ತೀನಿ ಶುಂಠಿ ಆಗಲಿ ಗೆಣಸು ಆಗಲಿ ಅರ್ಧ ಎಕರೆ ಕೆಸ ಹಾಕಿದ್ದೆ ಒಂದು ವರ್ಷ ಆ ಕೆಸ ಕೀಳಕ್ಕೆ ಬಂದರೆ ಹೇಳಿದ್ರು ಸರ್ ಈ ಥರ ಕೆಸ ನಾವು ಎಲ್ಲೂ ಕಿತ್ತಿಲ್ಲ ಏಳು ಟನ್ ಆಗಿತ್ತು ಬರೀ ಮೂರು ರೂಪಾಯಿ ಕೊಟ್ಟಿದೆ ಈ ಟೈಮಲ್ಲ ಐವತ್ತು ಅರವತ್ತು ರೂಪಾಯಿ ಅದು ಗೆಣಸು ಅಷ್ಟೇ ಗೆಣಸು ಹೋದ ವರ್ಷ ಹಾಕಿದೆ ಏಳು ಟನ್ನು ಒಂದು ಅದೇ ಇನ್ನೂರು ಮೂಟೆ ಮುನ್ನೂರು ಮೂಟೆ ಆಗುತ್ತೆ ಅರ್ಧ ಎಕರೆ ಒಂದು ಎಕರೆಗೆ ಆ ಥರ ಹೆಚ್ಚು ಇಳುವರಿ ಬರ್ತದೆ ಪ್ರತಿ ವರ್ಷ ಹೊಸ ಹೊಸದಾಗಿ ಮಣ್ಣು ನೋಡಿಸ್ತಾ ಇದ್ದೀನಿ ಭೂಮಿಗೆ ನೆಕ್ಸ್ಟ್ ಇಯರ್ ಶುಂಠಿ ಹಾಕೋಜಕ್ಕೆ ನಾನು ಬೇರೆ ಜಾಗ ಶುಂಠಿ ಸಾವಿರ ಕೊಟ್ಟು ಜಮೀನು ಮಾಡ್ಕೊಳ್ಳಲ್ಲ ನಮ್ಮ ಜಮೀನಲ್ಲಿ ಒಂದು ಎಕರೆಗೆ ನೆಕ್ಸ್ಟ್ ಇಯರ್ ಶುಂಠಿ ಮೂರನೇ ವರ್ಷಕ್ಕೆ ಶುಂಠಿ ಹಾಕಿ ಈ ವರ್ಷ ಮಣ್ಣು ನೋಡಿಕೊಂಡು ಹದ ಮಾಡ್ಕೊಂಡು ಒಂದು ಬೆಳೆ ಬೆಳ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಬೆಳಿತೀನಿ ಮತ್ತು ಶುಂಠಿ ಹಾಕ್ತೀನಿ ಅದಕ್ಕೆ ಬೇರೆ ಯಾವ ಜಮೀನು ಮಾಡೋಕ್ಕೆ ಹೋಗಲ್ಲ ನಾನು ನನ್ನ ಆರು ಎಕರೆ ಜಮೀನಲ್ಲೇ ಎಲ್ಲ ಕೃಷಿ ಚಟುವಟಿಕೆ ನಡೀತೀರ ಅದು ಶುಂಠಿ ಆಗಲಿ ಗೆಣಸಾಗಲಿ ಹೊಗೆಸಪ್ಪಾಗಲಿ ತೋಟ ಆಗಲಿ ಭತ್ತ ಮನೆ ತಿನ್ನೋಷ್ಟು ಭತ್ತಗಳನ್ನ ನಾವು ಎಂಟು ಐದು ಹದಿಮೂರು ಕುಂಟೆ ಜಾಗದಲ್ಲಿ ಇಪ್ಪತ್ತು ಚೀಲ ಭತ್ತ ಆಗಿದೆ ನಮ್ಮ ಮನೆಗಾಗಿ ಹೆಚ್ಚಾಗಿದೆ ಸ್ನೇಹಿತರ ಬಳಗ್ ಕೊಡಕ್ಕೆ ಅಂತ ರಾಗಿ ಅಂತ ಅವ್ರಿಗೊಂದು ಹತ್ತು ಚೀಲ ಒಂದು ಐದಾರು ಚೀಲ ಇಟ್ಕೋತೀನಿ ನೆಂಟರಿಗೆ ಅವ್ರಿಗೆ ಇವರಿಗೆ ಶುಗರ್ ಪೇಷೆಂಟ್ ಅಂತೆಲ್ಲ ಅವರಿಗೆಲ್ಲ ಒಂದು ಐವತ್ತೈದು ಸೇರು ಕೊಡೋದು ಈ ಥರ ಮಾಡ್ಕೊಂಡು ಇದ್ದೀನಿ ಕೃಷಿ ಮಾಡ್ತೀನಿ ಅಂತ ಬಂದಾಗ ಮೊದಲು ಏನು ಬೆಳೆ ಬೆಳೆದ್ರಿ ಮೊದಲನೇ ವರ್ಷ ಬಂದಾಗ ಒಂದು ಹತ್ತು ಮೂಟೆ ಶುಂಠಿ ಹಾಕಿದೆ ನನ್ನ ಹತ್ರ ಬೋರ್ವೆಲ್ಗಳಿತ್ತಿಲ್ಲ ಆಗ ಬೋರ್ವೆಲ್ ಇತ್ತಿಲ್ಲ ಒಟ್ಟಿನ ಬೋರ್ವೆಲ್ ಇತ್ತು ನನ್ನ ತಮ್ಮ ಬೇರೆ ಆದ ಆಮೇಲೆ ನಾವು ಬೇರೆ ಆದ ಬೋರಲ್ ನಮ್ಮ ಹತ್ರ ಇತ್ತಿಲ್ಲ ಬರೀ ಒಂದು ಬೋರಲ್ಲಿ ಇತ್ತು ಅದರಲ್ಲಿ ಇಬ್ಬರು ಹೊಡ್ಕೋಬೇಕಾಗಿತ್ತು ಅದರಲ್ಲಿ ಒಂದು ಹತ್ತು ಚೀಲ ಶುಂಠಿ ತಂದು ಹಾಕ್ತೆ ಶುಂಠಿಲಿ ಏನೂ ಆಗಲಿಲ್ಲ ಆ ವರ್ಷ ಅವೆಲ್ಲ ಬರೀ ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ಚೀಲನ ಹತ್ತು ಚೀಲ ಮೂರು ತಿಂಗ್ಳಿಗೆ ಕಾಯಿಲೆ ಬಂತು ಹಂಗಾಗಿ ಒಂದು ನಲ್ವತ್ತು ಚೀಲ ಶುಂಠಿ ಆಗಿತ್ತು ಅದೆಲ್ಲೋ ಹೊರಗಡೆ ತಕೊಂಡು ತೊಳಸಿ ಕೊಡ್ಬಿಟ್ಟು ಬಂದಿದ್ದೆ ಆಮೇಲೆ ಆ ಜಾಗಕ್ಕೆ ಎರಡು ವಾರ ಸಾವಿರ ಮೆಣ್ಸಿ ಗಿಡ ಹಾಕಿದೆ ಆ ಮೆಣಸು ಗಿಡ ಹಾಕಿದ್ದು ಎರಡು ವಾರ ಸಾವಿರದಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ನಾನೂರು ಐನೂರು ಏಳ್ನೂರು ರೂಪಾಯಿ ಮೂಟೆ ಮಾರಿದೆ ಆ ಟೈಮಲ್ಲೇ ಎರಡು ಸಾವಿರದ ಹದಿನೈದರಲ್ಲಿ ಏಳ್ನೂರು ರೂಪಾಯಿ ಆಗಲೇ ಮಾರಿದ್ದು ಈಗಲ್ಲ ಹಂಗೆ ಅದೊಂದಿಷ್ಟು ಅದೇನು ಒಂದು ಆರು ಏನೋ ಬೆಳೆದಿತ್ತು ಮೆಣಸಿಗಿ ಆ ಥರ ಬೆಳೆದಿತ್ತು ಹಾಗಾಗಿ ಆಮೇಲೆ ಸ್ವಲ್ಪ ಕೋಸ್ ಹಾಕಿದೆ ಅಜ್ ಅದರಿಂದ ಸ್ವಲ್ಪ ದುಡ್ಡು ಆಯಿತು ಶುಂಠಿ ಆಗ್ಲಿಂದಲೂ ಪ್ರತಿ ವರ್ಷನೂ ಕೂಡ ಹಾಕ್ತಾರೆ ಶುಂಠಿ ಹಾಕ್ತಾರೆ ಪ್ರತಿ ವರ್ಷ ಆಗ್ಲಿಂದ ನಿರಂತರವಾಗಿ ಶುಂಠಿ ಹಾಕೋ ಬಂದಿದ್ದೀನಿ ಜಾಸ್ತಿ ಹಾಕಲ್ಲ ಆಗಲ್ಲ ಹತ್ತು ಹತ್ತು ಚೀಲ ಹಾಕ್ತಿದ್ದೆ ಈ ಇಪ್ಪತ್ತು ಇಪ್ಪತ್ತು ಚೀಲ ಹಾಕೊಂಡು ಹೋಗ್ತಾ ಇದೆ ಹಾಂ ಶುಂಠಿ ಒಳ್ಳೆ ಬೆಳೆ ಬರಬೇಕು ಅಂತಂದ್ರೆ ಏನೇನು ಕೆಲಸ ಮಾಡ್ತೀರಿ ಶುಂಠಿ ನಾವು ಇರದರಂಗೇ ಆ ಅಂಗಡಿಗೆ ಹೋಗೋದು ಈ ಅಂಗಡಿಗೆ ಹೋಗೋದು ಅಷ್ಟೋಷಿರೋದು ಇಷ್ಟ ಔಷಧಿರದೆಲ್ಲ ಮಾಡೋಕ್ಕೋಗಲ್ಲ ಔಷಧಿ ಬೆಳವಣಿಗೆ ಮಾಡ್ತೀನಿ ಮಾಮೂಲಿ ಬೀಜೋಪಚಾರ ಏನು ಬೇಕು ಅದು ಮಾಡ್ತೀವಿ ಅದಕ್ಕೆ ಶುಂಠಿ ನಮ್ಮದೇ ಬೀಜ ಒಳ್ಳೆ ಕಡೆ ಬಿಟ್ಕೊಂಡು ಕಾಯಿಲೆ ಪಾಯಲೆ ಬರೋದ ಜಾಗದಲ್ಲಿ ಬಿಟ್ಕೊಂಡಿದ್ದು ಅದನ್ನು ಇಟ್ಕೊತೀವಿ ಹಚ್ಚಿಲು ಬೇಕೋ ಇಪ್ಪತ್ತು ಚೀಲ ಇಪ್ಪತ್ತು ಚಿಲ್ಲ ನಾವು ಶುಂಠಿ ಭೂಮಿಗೆ ಹಾಕ್ತಿವಿ ಅಂತಂದರೆ ಇಪ್ಪತ್ತೆರಡು ಚೀಲ ಇಟ್ಕೋತೀವಿ ಆ ಇಪ್ಪತ್ತೆರಡು ಚೀಲ ನಾವು ಮತ್ತೆ ಬೀಜೋಪಚಾರ ಮಾಡಕ್ಕೆ ಮುರಿತೀವಲ್ಲ ಆ ಟೈಮಲ್ಲಿ ಒಂದು ಎರಡು ಚೀಲದಷ್ಟು ಮತ್ತೆ ಚೆನ್ನಾಗಿಲ್ಲದ್ದು ವೇಸ್ಟು ಅಥವಾ ಕಾಯಿಲೆ ಇಲ್ಲ ಬಂದಿರೋ ಬಡ್ಡಿಗಳೇನಿದ್ರೆ ಅದನ್ನೂ ತೆಗೆದು ಹಾಕ್ತೀವಿ ಅಂತ ಒಳ್ಳೆ ಶುಂಠಿ ನೋಡಿ ಸೆಲೆಕ್ಟೇಟ್ ಮಾಡಿಕೊಂಡು ಭೂಮಿಗೆ ಒಂದು ದನಿಂಗ್ ಗೊಬ್ಬರ ಹಾಕ್ಕೊಂಡು ಜೊತೆಗೆ ಕೋಳಿ ಗೊಬ್ಬರ ಹಾಕ್ಕೊಂಡು ಶುಂಠಿ ಬೆಳಿತೀವಿ ಶುಂಠಿ ಹಾಕ್ತೀವಿ ಬೀಜ ಆಮೇಲೆ ಒಂದು ತಿಂಗಳೊತ್ತಿಗೆ ಹುಟ್ಟುತ್ತದೆ ಆಮೇಲೆ ಗೊಬ್ಬರ ಹಾಕ್ತೀವಿ ಆಮೇಲೆ ಕಳೆ ಕಿತ್ಕೊಳ್ತೀವಿ ನಾವೇ ಮಾಡ್ಕೊತೀವೆಲ್ಲ ಇಪ್ಪತ್ತು ಚೀಲ ಶುಂಠಿಗೆ ಕೊಟ್ಟು ಮಣ್ಣು ಹಾಕ್ಸೋದೊಂದು ಕೆಲಸ ಬಿಟ್ಟರೆ ಇನ್ನು ಕಳೆ ಕೀಳೋದು ಔಷಧಿ ಹೊಡೆಯೋದು ಗೊಬ್ಬರ ಹಾಕೋದೆಲ್ಲ ನಾವೇ ಮಾಡ್ತೀವಿ ಎಲ್ಲಕ್ಕೂ ಅಷ್ಟೇ ಶುಂಠಿಗಾಗಲಿ ಹೊಗೆ ಸೊಪ್ಪಾಗಲಿ ಗೆಣಸಿಗಾಗಲಿ ಎಲ್ಲಕ್ಕೂ ಔಷಧಿ ನಾವೇ ಸ್ಪ್ರೇ ಮಾಡೋದು ಹಳ್ಳ ಪಳೆ ನಾವೇ ಅಷ್ಟೇ ಹೊಗೆ ಗಿಡಕ್ಕೂ ಅಷ್ಟೇ ನಾನು ಹೆಣಿತು ನಾನು ಇಬ್ಬರೇ ಮುಯ್ಯಾಳು ಸ್ವಲ್ಪ ಮುಯ್ಯಾಳು ಮಾಡ್ಕೋತೀವಿ ಅವ್ರಿಗೆ ನಮ್ಮ ಚಿಕ್ಕ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಿಗೆ ಹೋಗ್ತೀವಿ ಅವರು ಬರ್ತಾರೆ ಆರಾಳು ಸೇರಿಕೊಂಡು ಎರಡು ದಿವ್ಸ ಕೆಲಸ ಮುಗಿಸ್ತೀವಿ ಹೊಗೆ ಸೊಪ್ಪಿಂದ ಶುಂಠಿದ ಒಂದು ತಿಂಗ್ಳಿಗೆ ಒಂದು ದಿವಸ ಕೆಲಸ ಅಷ್ಟೇ ಹಾಳು ಕಿತ್ಕೊಳ್ಳೋದು ಅಷ್ಟೇ ಅದ್ರ ಬಗ್ಗೆ ಇನ್ನೇನಿಲ್ಲ ಸ್ಪ್ರೇನ ಸತಿ ನಾವು ಹೊಗೆ ಗಿಡಕ್ಕೇನು ಹೊಡಿತೀವಿ ಅದೇ ಸ್ಪ್ರೇನೇ ಹೊಡೆಯೋದು ಇದ್ಕೊವೆ ಎಕ್ಸ್ಟ್ರಾ ಏನು ಅದು ಇದು ತಂದು ಹೊಡೆಯೋಲ್ಲ ಹಿಂದೆ ನಾವು ಹೊಗೆ ಸಪ್ ಬೆಳೆಯುವಾಗ ರೋಗ ಬರುತ್ತೆ ಅಂಥೇಳಿ ರೆಡೋಮಿಲ್ ಗೋಲ್ಡ್ ಅಂತ ಹೊಡೆಯೋವು ಈಗಲೂ ಆ ರೆಡೋಮಿಲ್ ಗೋಲ್ಡೇ ಹೊಡೆಯೋದು ನಾವು ಎಲ್ಲ ಕಂಟ್ರೋಲ್ ಆಗುತ್ತೆ ಮಾಮೂಲಿ ಹಿಂದೆ ಎಕಾಲೆಕ್ಸ್ ಅಂತ ಬರೋದು ಅದು ಈಗಲೂ ಕಂಟಿನ್ಯೂ ಆಗಿದೆ ಅದನ್ನೇ ಹೊಡಿತಿದ್ವಿ ಈಗಲೂ ಹುಳಕ್ಕೆ ಕಂಟ್ರೋಲ್ ಕಾಯಿಲೆ ಬರೋದು ಕೊಡಗಿಕ್ಕೆ ಅದು ಹೊಡಿತೀವಿ ಏನೋ ಒಂದು ಟಾನಿಕ್ ತಂದರೆ ಅದೊಂದು ಸ್ಪ್ರೇ ಒಟ್ಟಿಗೆ ಎರಡು ಸ್ಪ್ರೇ ಮಾಡ್ತೀವಿ ಅಷ್ಟೇ ಒಂದು ಚೀಲ ಶುಂಠಿ ಹದಿನೈದು ಚೀಲ ಶುಂಠಿ ಬೆಳೀತೀವಿ ಅದಕ್ಕಿಂತ ಜಾಸ್ತಿ ಬೆಳೆಯಾಕೋಲ್ಲ ಕೆಲವರು ಇಪ್ಪತ್ತು ಚೀಲ ಇಪ್ಪತ್ತೈದು ಚೀಲ ಮೂವತ್ತು ಚೀಲ ಬೆಳೀತಾರಂತೆ ನಮ್ಮದು ಹದಿನೈದು ಚೀಲ ಯಾಕೆಂದ್ರೆ ನಾವು ಎಲ್ಲ ಬೆಳೆ ಇರೋದ್ರಿಂದ ಅದೊಂದ್ರ ಬಗ್ಗೆ ನಾವು ಕಾನ್ಸೆಪ್ಟ್ ಮಾಡಿ ಮಾಡಿಲ್ಲ ಹಾಗೆ ಎಲ್ಲ ಬೆಳೆ ನೋಡ್ಕೋಬೇಕಾಗಿರೋದ್ರಿಂದ ಶುಂಠಿ ಹದಿನೈದು ಚೀಲ ಮಿನಿಮಮ್ ಬೆಳೆದೇ ಬೆಳಿತೀವಿ ಹದಿನೈದು ಹದಿನಾರು ಇಪ್ಪತ್ತ್ಮೂರು ಚಲೋ ಬೆಳೆದಿ ಬಂದ್ಸತ್ತಿ ನಾಲ್ಕು ಚೀಲ ಹಾಕಿ ಎಂಬತ್ತೇಳು ಚೀಲ ಎಂಬತ್ತೆಂಟು ಚೀಲ ಆಗಿತ್ತು ಈಗ ಮಾತ್ರ ಕಡಿಮೆ ಬಂದಿದೆ ಇಳುವರಿ ಅಷ್ಟಿಲ್ಲ ಇಳುವರಿ ಬತ್ತೆಯಲ್ಲೇ ಈಗ ಈಗ ಶುಂಠಿಗೆ ಜಾಸ್ತಿ ಜನ ಬೇಕು ಅಂತ ಹೇಳಿ ಅದೇ ದೊಡ್ಡ ಖರ್ಚು ಬರುತ್ತೆ ಅಂತ ಹೇಳಿ ಅನೇಕರು ಹೇಳ್ತಾರೆ ಅದ್ರ ಜೊತೆಗೆ ಅಷ್ಟು ಜನನ ಹೊಂಸಕ್ಕಾಗೋದಿಲ್ಲ ಭಾರಿ ಕಷ್ಟ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ ನೀವು ಹೇಗೆ ಮನೆ ಜನವೇ ಅದನ್ನು ಮ್ಯಾನೇಜ್ ಇದ್ದೀರಿ ನಾವು ಹಾಕೋದು ಇಪ್ಪತ್ತು ಚೀಲ ಅಂದರೆ ಒಂದು ಮುಕ್ಕಾಲೆಕರಿಗೆ ಹಾಕ್ತೀವಿ ಅಷ್ಟೇ ಜಾಸ್ತಿ ಹಾಕೋಲ್ಲ ಮುಕ್ಕಾಲೆಕರಿಗೆ ನಾವು ಕಾವಲುಗಳಿಗೆ ಕಳೆನಾಶಕ್ಕೆ ಹೊಡ್ಕೋತೀವಿ ಮಧ್ಯೆ ಪಡ್ತಲಿರೋ ಹಳ ಅಂತ ಅದಾಗ್ತೀವಿ ಅಷ್ಟೇ ಅದು ಬಿಟ್ಟರೆ ಶುಂಠಿ ಹಾಕೋಕ್ಕೆ ಆಳು ಕರ್ಕೊತೀವಿ ಅಲ್ಪ ಸ್ವಲ್ಪ ಹೆಣ್ಣು ಊರಲ್ಲಿ ಹೆಣ್ಮಕ್ಳು ಹೆಣ್ಣಾಳು ಸಿಗ್ತಲ್ಲ ಅವ್ರು ಕರ್ಕೊಂಡು ನಾನೇ ಮೂರು ದಿವಸ ಹಾಕ್ತವೆ ಶುಂಠಿ ಬೇರೆ ನಾವು ಆಳನ್ನು ಶುಂಠಿ ನಾವು ಹೆಂಗೆ ಹೆಂಗ್ ಆಳ್ಗಳು ಹೇಳಿಬಿಟ್ರೆ ಹೆಂಗೆ ಬೇಕಂಗೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಗುತ್ತಿಗೆ ತಗೋದ್ರೆ ಅವ್ರು ಒಂದು ಎಕರೆಗೆ ಹದಿನಾರು ಸಾವಿರ ಹದಿನೇಳು ಸಾವಿರ ರೂಪಾಯಿ ಗುತ್ತಿಗೆ ತಗೊಂಡು ಹಾಕೋಕ್ಕೆ ನಾವೇನು ಮಾಡ್ತೀವಿ ಅಂದರೆ ನಾವೇ ಓನಾಗಿ ನಾನು ನಾನೊಬ್ಬನೇ ಗುಂಡಿ ತೆಗೆದೆ ನನ್ನ ಮೆಂಗಸು ಜೊತೆಗೆ ಒಂದು ಆಳು ಹೆಣ್ಣಾಳು ಕರ್ಕೊಂಡು ನಾಲ್ಕು ದಿನ ಹಾಕ್ತೀವಿ ಶುಂಠಿಯ ಇಪ್ಪತ್ತು ಚೀಲನ ನಾಲ್ಕು ಜನ ಹಾಕಿ ಮುಗಿಸ್ತವೆ ಅದು ನಮಗೆ ಹಾಕಕ್ಕೆ ಅನುಕೂಲ ಆಯಿತು ಹಾಕಿ ಹಿಂದ್ಗಡೆಯಿಂದ ಮೈಕ್ರೋ ಮಾಡಿದ್ದು ಜಟ್ ಹಾಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಹೋಗೋವು ಅದ್ರೊಟ್ಟಿಗೆ ಅದು ತೊಂದರೆ ಇಲ್ಲ ನಂಗೆ ಹಾಗಾಗಿ ಹಂಗಾಗಿ ನಾವೇ ಹಾಕ್ತಾವೆ ಆಮೇಲೆ ಸೊ ಈ ಮಣ್ಣು ಹಾಕ್ಸೋಕೆ ಮಾತ್ರ ಬೇರೆ ಎಲ್ಲ ವರ್ಡ್ರ್ಗಳು ಬಂದಿರೋ ಅವ್ರಿಗೆಲ್ಲ ಹಾಕ್ಸ್ತೆ ಮಣ್ಣು ಒಟ್ರು ಮಣ್ಣು ಕೆಲಸ ಮಾಡ್ತಲ್ಲ ಅವರು ಪ್ರತಿ ವರ್ಷವೂ ಶುಂಠಿ ಬೇರೆ ಬೇರೆ ತಕ್ಕಿಗೆ ಹಾಕ್ತಾರೆ ಒಂದೇ ತಾಕಲ್ಲಿ ಹಾಕ್ತಾರೆ ಇಲ್ಲ ಆರು ಎಕರೆ ಜಾಗನ ಆರು ವರ್ಷಕ್ಕೊಂದ್ಸತಿ ಚೇಂಜ್ ಮಾಡ್ತೀವಿ ಒಂದೊಂದು ಎಕರೆ ಒಂದ್ ಎಕರೆ ಹಾಕೊಂಡು ಹೋಗ್ತೀವಿ ಅದ್ರಲ್ಲಿ ಬದ ಬಿಟ್ಟು ಮೂವತ್ತು ಕುಂಟೆ ಮೂವತ್ತು ಕುಂಟೆಗೆ ಹಾಕೋತೀವಿ ಒಂದು ಐದೈದು ಕುಂಟೆ ಬದಾಯ್ತಿ ಒಂದು ಮೂವತ್ತೈದು ಕುಂಟಿ ಹಾಕ್ತೀವಿ ಸರ್ ಅಷ್ಟು ಅಷ್ಟು ಮಾಡಿ ಪ್ರತಿ ವರ್ಷ ಆಮೇಲೆ ನೆಕ್ಸ್ಟ್ ಮೂರನೇ ವರ್ಷಕ್ಕೆ ಹಾಕೋದಕ್ಕೆ ಈ ವರ್ಷಲೇ ಒಂದಿಷ್ಟು ಮೇಲ್ ಗೊಬ್ಬರವಾಗಿ ಮಣ್ಣಾಗಿ ಬೇರೆ ಥರದ ಕೆಬ್ಬೆ ಮಣ್ಣು ಅಥವಾ ಎರೆ ಮಣ್ಣನ್ನು ಮಿಕ್ಸ್ ಮಾಡ್ತೀವಿ ಅದಕ್ಕೆ ಅದಕ್ಕೆ ಹಾಕಿ ಅದಕ್ಕೆ ಸತಿ ಅದರಲ್ಲಿ ಬೆಳೆ ಬೆಳೆದು ಆಮೇಲೆ ನೆಕ್ಸ್ಟ್ ಇಯರ್ ಶುಂಠಿ ಬೆಳಿತೀವಿ ಮೂರು ವರ್ಷಕ್ಕೊಂದ್ಸತಿ ಮೂರು ವರ್ಷಕ್ಕೆ ಒಂದ್ಸತಿ ಶುಂಠಿ ಮೇಲೆ ಆ ಜಾಗದಲ್ಲಿ ಬೆಳಿಬಹುದು ಶುಂಠಿ ಹಾಕ ನಾವು ಪ್ರತಿ ವರ್ಷ ಒಂದು ವರ್ಷ ಮಾತ್ರ ನಾನು ಫಸ್ಟ್ ಇಯರ್ ಒಂದು ವರ್ಷ ಮಾತ್ರ ನಾನು ತೊಳೆಯೋಕೆ ಹೊರಗಡೆ ಮಾರ್ಕೆಟಿಗೆ ಕೊಟ್ಟಿದ್ದು ಇನ್ನು ಅಲ್ಲಿಂದ ಇಲ್ಲಿವರೆಗೆ ಪೂರ್ತಿ ಬೀಜಕ್ಕೆ ಕೊಟ್ಟಿರೋದು ನಾನು ಬೀಜ ಶುಂಠಿನೇ ಮಾರ್ತಿರೋದು ಹೈಯೆಸ್ಟ್ ರೇಟ್ಗೆ ಈ ವರ್ಷ ಆರು ಸಾವಿರ ಮುನ್ನೂರು ಕೊಟ್ಟೆ ಎಲ್ಲ ಒಂದು ಇನ್ನೂರು ಚಿಲು ಆಗಿತ್ತು ಶುಂಠಿ ಬೀಜಕ್ಕೆ ಕೊಡೋದ್ರಿಂದ ಒಳ್ಳೆ ದುಡ್ಡು ಸಂಪಾದನೆ ಮಾಡಬಹುದು ಸಂಪಾದನೆ ಮಾಡಬಹುದು ಆಮೇಲೆ ಡ್ರೈ ಕೊಟ್ಟರು ನಡೀತದೆ ಡ್ರೈಲಿ ಏನಾಗಿತ್ತು ಅಂದ್ರೆ ಈ ಬೆರಟು ಗೀಟು ಎಲ್ಲಂತ ಇಲ್ಲಿ ಬೀಜ ಕೊಟ್ಟ ಬೆರಟು ಗೇಟು ಕೇಡು ಅವೆಲ್ಲ ತೆಗೆದು ಹಾಕ್ತಾರೆ ಇವರು ಹೆಚ್ಚು ಕಮ್ಮಿ ಮಾಡಿ ಹೋಯ್ತಾರೆ ಒಂದು ಸಾವಿರ ರೂಪಾಯಿ ವ್ಯತ್ಯಾಸ ಇರ್ತದೆ ಒಂದು ಸಾವಿರ ರೂಪಾಯಿ ಡ್ರೈ ಕೊಡೋದಕ್ಕೂ ನಾವು ಬೀಜ ಕೊಡೋದಕ್ಕುವೆ ಅಷ್ಟೇ ಹೆಚ್ಚು ಕಮ್ಮಿ ಅಷ್ಟೇ ಆಗುತ್ತೆ ಒಂದು ಸಾವಿರ ರೂಪಾಯಿ ತಗದೇ ತೆಗೆದೇ ಆಗ್ತಾರೆ ಇಲ್ಲಿ ಈ ವರ್ಷ ಆರು ಸಾವಿರ ಮುನ್ನೂರಲ್ಲಿ ಅಂದರೆ ನಾವು ಕೊನೆಗೆ ಆರು ಸಾವಿರ ಮುನ್ನೂರು ಡೈನೇ ಕೊಟ್ಟು ಕೊನೆಗೆ ಉಳ್ಕೊಂಡಿದ್ದ ರೇಟ್ ಸ್ವಲ್ಪ ಜಾಸ್ತಿ ಆಯ್ತಲ್ಲ ನೋಡಿ ಬೀಜಕ್ಕೂ ಅಷ್ಟಕ್ಕೆ ಕೊಟ್ಟಿದ್ದು ಕೊನೆಗೆ ಮಾರಕ್ಕೆ ಮಾರೋಕ್ಕೆ ಆರು ಸಾವಿರದ ಮುನ್ನೂರು ರೂಪಾಯಿ ಮಾರಾಯ್ತು ಆ ಥರ ಮಾಡೋದು ಹಂಗಾಗಿ ಅನುಕೂಲ ಆಯ್ತು ಈ ವರ್ಷ ಉಂಟಿಂದ ತಂಬಾಕು ಎಷ್ಟು ವರ್ಷದಿಂದ ಬೆಳೀತಾ ಇದ್ರಿ ತಾಂಬಾಕು ನಾನು ಹುಟ್ಟಿದ ವರ್ಷದಿಂದ ಬೆಳೀತೀವಿ ಎಪ್ಪತ್ತಾರನೇ ಇಸ್ವಿಂದಲೇ ಸಾವಿರದ ಒಂಬೈನೇ ಎಪ್ಪತ್ತಾರರಲ್ಲಿ ಹುಟ್ಟಿರೋದು ಅವತ್ತಿಂದ ಇವತ್ತುವರೆಗೂ ತಂಬಾಕು ಕಂಟಿನ್ಯೂಸ್ ಬೆಳಿತಿದ್ವಿ ಅದೇ ಫಲಗಳಲ್ಲಿ ಬೆಳೀತಿದ್ವಿ ಬೇರೆ ಹೊಲ ಮಾಡಿಲ್ಲ ನಾವು ತಂಬಾಕು ಭೂಮಿಗಳಿಂದ ಬೆಳೆದು ಬೆಳೆದು ಎಲ್ಲ ಗೊಬ್ಬರದ ಸಾರ ಅಥವಾ ಭೂಮಿ ಸಾರ ಎಲ್ಲ ಕಡಿಮೆ ಆಗಿದೆ ಅಂತ ಹೇಳ್ತಾರಲ್ಲ ನಾವೇನು ಹಂಗೆ ಮಾಡಿಲ್ಲ ಯಾಕೆಂದ್ರೆ ಪ್ರತಿ ವರ್ಷ ಮೂರು ವರ್ಷ ನಾಲ್ಕು ವರ್ಷಕ್ಕೊಂದು ಹೊಸ ಮಣ್ಣು ಹಾಕೊಳ್ಳೋದ್ರಿಂದ ಅದ್ರ ಸಾರ ಏನು ಕಡಿಮೆ ಆಗಿಲ್ಲ ಸಾವಿರದ ಒಮ್ಮೆ ಎಪ್ಪತ್ತಾರರಲ್ಲಿ ಏನು ಬೆಳೆದಿದ್ದು ಹೊಗೆ ಗಿಡ ಇವತ್ತು ಅದೇ ರೀತಿಯಾದ ಹೊಗೆ ಗಿಡ ಬೆಳೀತಾ ಇದೆ ಅಷ್ಟೇ ಹೈ ಐ ಅಷ್ಟಾಗಿ ಈಗಲೂ ಹಂಗೆ ಐತೆ ನೋಡಿ ಅದಕ್ಕೆ ತೋರಿಸ ಅಂತ ಹೇಳಿದ್ದಾನೆ ನಿಮಗೆ ಹ್ಞೂ ತಂಬಾಕು ಒಳ್ಳೆ ಇಳುವರಿಯನ್ನು ಪಡಿತಾ ಇರುವಂತಹ ಕೃಷಿಕರಲ್ಲಿ ನೀವು ಕೂಡ ಒಬ್ಬರು ಒಳ್ಳೆಯ ಇಳುವರಿ ಬರಬೇಕು ಎಲೆ ಭಾರಿ ಚೆನ್ನಾಗಿರಬೇಕು ಅಂತ ಅಂದರೆ ಹೆಂಗೆ ಬೇಸಾಯ ಮಾಡೋದು ಒಳ್ಳೇದು ಅಂತೀರಿ ನಾವು ಭೂಮಿ ಹದ ಮಾಡ್ಕೋತೀವಿ ಸ್ವಲ್ಪ ಧನಿ ಗೊಬ್ಬರ ಮೇಲ್ಗೊಬ್ಬರ ದನಿ ಗೊಬ್ಬರ ಹಾಕ್ತೀವಿ ಆಮೇಲೆ ಮೂರು ಅಡಿಗೆ ಅರೆ ಹೊಡಿತೀವಿ ನೇಗಲರೆ ಉಳಿಸಿಬಿಟ್ಟು ಟ್ಯಾಕ್ಟರ್ಗೆ ಉಳಿಸೋದೇ ಇತ್ತಲ ಉಳಕಲ್ಲ ಈಗ ಟ್ಯಾಕ್ಟರ್ಗೆ ಉಳಿಸಿ ಮೂರು ಮೂರು ಅಡಿಗೆ ಅರೆ ಹೊಡ್ಕೊಳ್ತೀವಿ ಒಂದು ಗಿಡದಂತೆ ಒಂದು ಗಿಡಕ್ಕೆ ಎರಡು ಅಡಿ ಡಿಫ್ರೆನ್ಸ್ ಆಗಿ ಡಿಸ್ಟೆನ್ಸ್ ಆಗಿ ನೆಟ್ಕೊಂಡು ಹೋಗ್ತೀವಿ ಹಾಗಾಗಿ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರುತ್ತೆ ಹೈಯೆಸ್ಟ್ ಹೀಲ್ ಬರುತ್ತೆ ನಿಮಗೆ ಜಾಗದಲ್ಲಿ ಗಿಡ ಹಿಡ್ಸೋದು ಕಡಿಮೆ ಆದ್ರೂ ದೂರ ದೂರ ಗಿಡ ಕಡಿಮೆ ಆದ್ರೂ ಹೀಳ್ ಚೆನ್ನಾಗಿ ಬರುತ್ತೆ ಅಷ್ಟೇ ಉದ್ದ ಅಷ್ಟೇ ಆಗಲ ಅಷ್ಟೇ ಆರೂವರೆ ಅಡಿ ಬೆಳೆದಿತ್ತು ಲಾಸ್ಟ್ ಇಯರು ಗಿಡ ಆರೂವರೆ ಅಡಿ ಲೆಕ್ಕ ಹಾಕೊಳ್ಳಿ ನಮ್ಗಿಂತ ಎತ್ತರಾಗಿ ನಮ್ಮ ಮನೆಯಲ್ಲೂ ಅದರೊಳಗೆ ಸೊಪ್ಪು ಹೋದ್ರೆ ಅಥವಾ ಕುಡಿ ಮುರಿಯಕ್ಕೆ ಹೋರು ಕಾಣ್ತಿಲ್ಲ ಅಷ್ಟು ಉದ್ದ ಬೆಳೆದಿತ್ತು ಈ ವರ್ಷ ಸ್ವಲ್ಪ ಮಳೆ ನಿರಂತರವಾಗಿ ಮೇ ಫಸ್ಟಿಂದಲೂ ಮಳೆ ಕಂಟಿನ್ಯೂಸ್ ಹೋಗಿದ್ರಿಂದ ಬೆಳೆಯಲಿಲ್ಲ ಅಷ್ಟು ಅಂದರೆ ಇವರ್ಲೇನು ಇಲ್ಲ ಚೆನ್ನಾಗಿದೆ ಚೆನ್ನಾಗೈತೆ ಚೆನ್ನಾಗಿ ವರ್ಷ ಮಾರ್ಕೆಟು ಸ್ವಲ್ಪ ಚೆನ್ನಾಗಿ ಆಗುತ್ತಂತೆ ಹಂಗೆ ಅದರಿಂದ ನಿರೀಕ್ಷಣೆಯಲ್ಲಿ ಇದೀವಿ ದುಡ್ಡು ಸ್ವಲ್ಪ ಸಿಗ್ಬೋದೇನೋ ಇವು ಸಲುವೆ ಅಂತ ಒಳ್ಳೆ ಬೆಳೆ ಬರಬೇಕು ಅಂತಂದರೆ ಯಾವಾಗ ಬಿತ್ತನೆ ಮಾಡೋದು ಒಳ್ಳೆಯದು ಅಂತಾರೆ ತಂಬಾಕು ಮೇ ಸೆಕೆಂಡ್ ವೀಕಿಂದ ಮಾಡಬೇಕು ನಾವೆಲ್ಲ ಮೇ ಸೆಕೆಂಡ್ ವೀಕ್ ಯಾಕಂದರೆ ಆಗ್ಲಿಂದು ಅಷ್ಟೇ ಅದಕ್ಕೆ ಅತಿ ಬಿಸಿಲು ಆಗಬಾರ್ದು ಬಿಸಿಲು ಆದರೆ ಹೀಟಾಗಿ ಬಿಸಿಲು ಹಿಟ್ಟು ಜೊತೆ ಗೊಬ್ಬರದ ಹಿಟ್ಟು ಎರಡು ಹೀಟಾಗಿ ಇತರೆ ಕಾಯಿಲೆಗಳು ಬರೋ ಅವಕಾಶ ಇರ್ತದೆ ಹಾಗಾಗಿ ಏನು ಮಾಡಬೇಕು ಅಂದ್ರೆ ಮೇ ಸೆಕೆಂಡ್ ವೀಕ್ ಹಾಕಿದರೆ ಜೂನ್ ಫಸ್ಟ್ ಹೊತ್ತಿಗೆ ಹೆಚ್ಚು ಕಮ್ಮಿ ಗೊಬ್ಬರ ಹಾಕ್ತೀವಿ ಅದರೊಳಗಡೆ ಗೊಬ್ಬರ ಹಾಕಿದ ಮೇಲೆ ಮಾನ್ಸೂನ್ ಕಮೆಂಟ್ಸ್ ಆಯಿತು ಅಂದರೆ ಆಟೋಮೆಟಿಕ್ ಸರಿ ಆಗುತ್ತೆ ಆಮೇಲೆ ಮಾನ್ಸೂನು ಹಿಡ್ಕೊಂಡು ಒಂದು ವಾರ ಆದಮೇಲೆ ಬೇಕಾದ್ರೆ ಒಂದು ಸತಿ ಮಣ್ಣು ಕೊಟ್ಟು ಮುಗಿದೋವು ಎರಡರಿಂದ ಮೂರು ಸತಿ ಅಷ್ಟೇ ಮಣ್ಣು ಅದಕ್ಕೆ ಫಸ್ಟ್ ಬರೀ ಹಂಗೆ ಗೊಬ್ಬರ ಹಾಕಿರ್ತೀವಿ ನೆಕ್ಸ್ಟ್ ಟೈಮ್ ಒಂದು ಸತಿ ನೀರು ಹೊಡೆದು ರಿಜ್ ಹಾಕ್ತೀವಿ ಇನ್ನೊಂದು ಸತಿ ಮೂರು ಮೂರು ನೀರು ಹೊಡೆದು ರಿಜ್ ಕೊಡ್ತೀವಿ ಅಷ್ಟೇ ಹಂಗಾಗಿ ಆ ಕೆಲಸ ಮುಗಿತು ಮೂರೇ ಮೂರು ವ್ಯವಸಾಯ ಕರೆಕ್ಟಾಗಿದೆ ಈ ವರ್ಷ ಹಂಗಾದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ ಈ ವರ್ಷ ಹೊರಗಡೆಯಿಂದ ಆಳು ಕರ್ಕೊಂಡು ಐನೂರು ರೂಪಾಯಿ ಕೊಟ್ಟು ಆಳು ಕರ್ಕೊಂಡು ಕಳೆ ಕೇಳಿಸಿದ್ದಾಯಿತು ಹ್ಞೂ ಕೊಯ್ಲು ಈಗಾಗಲೇ ಪ್ರಾರಂಭ ಆಗಿರ್ಬೇಕಲ್ವ ಕೊಯ್ಲು ಪ್ರಾರಂಭ ಆಗಿ ಈಗ ಒಂದು ಬ್ಯಾರನ್ ಹಾಕಿದೀವಿ ನೆಕ್ಸ್ಟ್ ಪ್ರತಿ ಶನಿವಾರಕ್ಕೊಂದು ದಿವಸ ಸಪ್ ಮುರಿತೀವಿ ಸೊಪ್ಪು ಕಟಾವು ಮಾಡ್ತೀವಿ ಕಟಾವು ಮಾಡ್ಕೊಂಡು ಇಲ್ಲಿ ಮನೆಗೆ ಹದ ಮಾಡ್ತೀವಿ ಹದ ಮಾಡಿ ಬೇಯಿಸ್ತೀವಿ ಆಮೇಲೆ ತಂದು ಒಟ್ಕೋತೀವಿ ಒಳಗಡೆ ಹ್ಮ್ ಧಾರಣೆ ಚೆನ್ನಾಗಿದೆ ಅಲ್ವಾ ತಂಬಾಕಿಗೆ ತಂಬಾಕಿ ಈಗ ಎರಡು ವರ್ಷದಿಂದ ಲಾಸ್ಟ್ ಇಯರ್ ಇಂದ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತ ಸುಧಾರಿಸಿದೆ ಒಂದು ಮುನ್ನೂರು ರೂಪಾಯಿ ಅವರೇಜ್ ಹೋಯ್ತಾ ಅದರೇಜ್ ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ಹೋಯ್ತಿತ್ತು ಈಗ ಕೊನೆ ಕೊನೆಗೆ ಮಾರ್ಕೆಟ್ ಕೊನೆ ಕೊನೆಗೆ ಇನ್ನೂರ ಎಂಬತ್ತಕ್ಕೆ ಹೋಯ್ತು ಈ ವರ್ಷದಲ್ಲಿನ ಆಂಧ್ರದಲ್ಲಿ ಮುನ್ನೂರ ಅರವತ್ತಾಗಿದೆ ಆಗಿದೆ ಅಂತ ಇಲ್ಲೂ ಆಗಿದೆ ಅಂತ ನಿರೀಕ್ಷಣೆ ಎಲ್ಲ ಅವ್ರ ಜನ ಆಗ್ಬೋದೇನೋ ಮಿನಿಮಮ್ ಮುನ್ನೂರ ಆಗೇ ಆಗುತ್ತೆ ಸಮಸ್ಯೆ ಇಲ್ಲ ಮಾರ್ಕೆಟ್ ಪ್ರಾರಂಭ ಆಗೋದು ಎಲ್ಲ ಕೊಯ್ಲೆಲ್ಲ ಆದ್ಮೇಲೆನೋ ಅಥವಾ ಹೇಗೆ ಕೊಯ್ಲು ಇನ್ನೂ ಇರ್ತದೆ ಈಗಲೂ ಬೀಜ ಹೋದರೆ ಐ ಟಿ ಸಿ ಪ್ರೈವೇಟ್ ಕಂಪ್ನಿಗಳೆಲ್ಲ ಬೀಜ ಕೊಟ್ಟು ವಹಿಸ್ತಾರೆ ಈ ವರ್ಷ ಅವರು ಇಂಡೆಂಟ್ ಹಾಕಿರೋಷ್ಟು ಹೊಗೆ ಸೊಪ್ಪು ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಮತ್ ಮತ್ ಬೀಜ ಕೊಟ್ಟು ಕಂಪ್ನಿಗಳು ಪ್ರೈವೇಟ್ ಕಂಪ್ನಿಗಳು ಬೀಜ ಊಹಿಸವ್ರೆ ಆಮೇಲೆ ಅಷ್ಟೊಂದು ಇಳುವರಿ ಇಲ್ಲ ಇವರ್ಷ ಹೊಗೆ ಆಮೇಲೆ ಹೊಗೆ ಸೊಪ್ಪು ಬೇಗ ಬರಲಿ ಕೊನೆಗಾರ ಬರಲಿ ಅವ್ರು ಸೆಪ್ಟೆಂಬರ್ಗೆ ಕಮೆಂಟ್ಸ್ ಮಾಡ್ತಾರೆ ಮಾರ್ಕೆಟ್ ಆಗ ಸೆಪ್ಟೆಂಬರ್ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಶುರು ಮಾಡ್ತಾರೆ ಅವರು ಮಾರ್ಕೆಟ್ ಓಪನ್ ಆಗುತ್ತೆ ತಂಬಾಕು ಬೆಳೆ ಪರವಾಗಿಲ್ವಾ ಅಥವಾ ಕಷ್ಟ ಅಂತ ಅಂತ ಅನ್ಸುತ್ತಾ ಹೆಂಗೆ ಗೊತ್ತಿಲ್ದ ಹೋದ್ರೆ ಕಷ್ಟ ನಮ್ಗೆಲ್ಲ ಗೊತ್ತೇ ಪರಿಚಯದಿಂದ ಅದರಿಂದಲೇ ಸುಖ ಅನ್ಕೊಂಡಿದೀವಿ ನಾವು ಆದ್ರೆ ಅದೇನು ಅಷ್ಟೊಂದು ಹಿಂಸೆ ಏನಿಲ್ಲ ಅವು ಹಿಡಿಬೇಕು ಕೈ ಹಿಡಿಬೇಕಷ್ಟೇ ರೋಗ ಪಾಗ ಏನು ಬರದಂಗೆ ಆ ಥರ ಭೂಮಿ ಹದ ಮಾಡಿ ಗಟ್ಟಿ ಭೂಮಿಲಿ ಗಟ್ಟಿ ತನ ಇದ್ರೆ ಯಾವ ರೋಗನೂ ಬರೋಲ್ಲ ಕಂಟ್ರೋಲ್ ಆಗುತ್ತೆ ಆಟೋಮೆಟಿಕ್ಕಾಗಿ ನೀವು ಶುಂಠಿ ಬೆಳೀರಿ ಹೊಗೆ ಸಪ್ ಬೆಳೆಯಿರಿ ಗೆಣಸು ಆ ಭೂಮಿಲಿ ತಾಕತ್ತೆ ಇಲ್ಲ ಅಂದ್ರೆ ಏನು ಬೆಳಕಾಗುತ್ತೆ ಆ ಥರ ಆಗಿ ನಮ್ಮ ಭೂಮಿಗಳೆಲ್ಲ ಇಷ್ಟು ವರ್ಷ ಹೊಗೆ ಸೊಪ್ಪು ನಲವತ್ತೈದು ನಲ್ವತ್ತಾರು ವರ್ಷದ ಹೊಗೆ ಸಪ್ ಬೆಳೆದಿವೆ ಅದೇ ಥರ ಹೀಳು ಅದೇ ಇಳುವರಿ ಅದೇ ಬೆಳವಣಿಗೆ ರೇಟು ನಾಲ್ಕು ಐದು ರೂಪಾಯಿ ಇತ್ತು ಅವರು ಹದಿನೈದು ರೂಪಾಯಿ ಹದಿನಾರು ರೂಪಾಯಿ ಇತ್ತು ಈಗ ಮುನ್ನೂರು ಮುನ್ನೂರೈವತ್ತಕ್ಕೆ ಹೋಗಿದೆ ಹಂಗಾಗಿದೆ ಒಳ್ಳೆದಾಗಿದೆ ತಂಬಾಕಲ್ಲಿ ಪ್ರತಿ ವರ್ಷ ಎಷ್ಟು ಸಂಪಾದನೆ ಆಗುತ್ತೆ ನಿಮ್ಗೆ ಅಂದಾಜು ತಂಬಾಕಲ್ಲಿ ಅಷ್ಟೇ ಒಂದು ಏಳು ಎಂಟು ಲಕ್ಷ ಆರು ಲಕ್ಷ ಐದು ಲಕ್ಷ ನಾಲ್ಕು ಮೂರು ಹಿಂಗೆಲ್ಲ ಆಗಿದೆ ಈಗ ಒಂದು ಎರಡು ವರ್ಷದಿಂದ ಒಂದು ಆರು ಲಕ್ಷ ಆರುವರೆ ಲಕ್ಷ ಏಳು ಲಕ್ಷ ಆಯ್ತಾ ಹ್ಞೂ ಎಷ್ಟು ಎಕರೆಗೆ ಹಾಕ್ತೀರಿ ತಂಬಾಕು ನಾವು ಹೋದ ವರ್ಷ ಎರಡು ಎಕರೆಗೆ ಹಾಕಿದ್ದೆ ಈ ವರ್ಷ ಮೂರು ಎಕರೆಗೆ ಹಾಕಿದ್ದೀನಿ ಮೂರು ಎಕರೆಗೆ ಹಾಕಿದ್ದೀನಿ ಬೇಯಿಸ್ತಾ ಇದ್ದೀವಿ ನೋಡ್ಬೇಕು ಎಷ್ಟಾಗುತ್ತೆ ಅಂತೇಳಿ ಒಂದು ಅಂದಾಜು ಒಂದು ಇಪ್ಪತ್ತೈದು ಇಪ್ಪತ್ತಾರು ಕುಂಟಲ್ ಆಗ್ಬೋದು ಅಥವಾ ಮೂವತ್ತು ಕ್ವಿಂಟಲು ಆಗ್ಬೋದು ಮೂವತ್ತು ಆಗ್ಬೋದು ಬೆಳೆ ಚೆನ್ನಾಗಿ ಬರಬೇಕು ಅಂತ ಅಂದರೆ ಕೆಲಸವನ್ನು ಯಾವ್ಯಾವ ಟೈಮಲ್ಲಿ ಒಳ್ಳೇದು ತಂಬಾಕಿ ತಂಬಾಕಿನ ಬೆಳೆ ಇಷ್ಟೇ ಸರ್ ನಾವು ನೆಲಕ್ಕೆ ಬೀಜ ಹಾಕಿದ್ದ ನಲವತ್ತೈದು ದಿನದವರೆಗೆ ಬೆಳ್ಕೋತವೆ ಸೊಸಿ ನೆಲಕ್ಕೆ ಬೀಜ ಹಾಕ್ತಿವಲ್ಲ ಬೀಜ ಅಲ್ಲಿಂದ ನಲವತ್ತೈದು ದಿನಕ್ಕೆ ಬೆಳ್ಕೋತವೆ ನಲವತ್ತೈದು ದಿನ ಒಂದುವರೆ ತಿಂಗಳು ನೆಕ್ಸ್ಟ್ ಬೀಜದಿಂದ ಅಲ್ಲಿಂದ ಪಡದಿಂದ ಕಿತ್ಕೊಂಡು ಭೂಮಿಗೆ ಹಾಕಿದ್ರಿಂದ ನಲವತ್ತೈದು ದಿನಕ್ಕೆ ಬೆಳ್ಕೋಬೇಕು ಅದು ಅಷ್ಟು ದಿನಕ್ಕೆ ಅದು ಬೆಳಗ್ಗೆ ಕಟ್ಟೋಗಿ ಬರಬೇಕು ನಲವತ್ತೈದು ದಿನದಿಂದ ಇನ್ನಲತ್ತೈದು ದಿನಕ್ಕೆ ಕ್ಲೋಸ್ ಆಗ್ಬೇಕು ಮುಗಿದೋಗ್ಬೇಕು ಹೋಗಬೇಕು ಅಷ್ಟೇ ಅಷ್ಟೇ ಡೇಟ್ ನಲವತ್ತೈದು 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 ಹ್ಞೂ ಒಂದು ನೂರ ಮೂವತ್ತೈದು ನಲ್ವತ್ತು ದಿವಸ ಆಗುತ್ತೆ ಅಷ್ಟೊತ್ತಿಗೆ ಕಟಾವಾಗುತ್ತೆ ನೆಕ್ಸ್ಟು ರಾಗಿ ಬೆಳೆ ಬೆಳಿತೀವಿ ಹಿಂಗಾರು ಹಿಂಗಾರು ರಾಗಿಗೆ ಅಷ್ಟೊಂದು ವ್ಯವಸಾಯ ಮಾಡೋ ಅವಶ್ಯಕತೆ ಇಲ್ಲ ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡಿಸ್ತೀವಿ ಟ್ಯಾಕ್ಟ್ರಲ್ಲೇ ರಾಗಿ ಹರಿತೀವಿ ಒಂದು ಅವರೇಜಿಗೆ ರಾಗಿ ಹಿಂದೆಲ್ಲ ಹಾಗೆ ಹುಯ್ಯಲ್ವ ರಾಗಿ ಹಾಗೆ ನೆಡೋಕ್ಕೆ ನಾಟಿ ಮಾಡೋಕ್ಕೆ ಆ ಥರ ತಳ್ಳಿಗೆ ಬಿಡ್ತೀವಿ ಒಂದಿಷ್ಟು ಆದ ಒಂದು ಎರಡು ಇಂಚು ಬೆಳೆದಾದ್ಮೇಲೆ ಅದನ್ನು ಸಾಲು ಮಾಡ್ತೀವಿ ಆರಲ್ಲಿ ಎತ್ತಲ್ಲಿ ಸಾಲು ಮಾಡ್ತೀವಿ ಒಂದು ಸಾಲು ಮಾಡಿದ್ಮೇಲೆ ಒಂದು ಸ್ವಲ್ಪ ಯೂರಿಯಾ ಮೇಲ್ಗೊಬ್ಬರವಾಗಿ ಯೂರಿಯಾ ಹಾಕ್ತೀವಿ ರಾಗಿ ಬೆಳೆಯುವಾಗಲೇ ನಾವು ತಳಕ್ಕೆ ಇಪ್ಪತ್ತು ಇಪ್ಪತ್ತು ಹಾಕಿರ್ತೀವಿ ಆಮೇಲೆ ಒಂದು ಎರಡು ಇಂಚ್ ಬಂದಮೇಲೆ ನೇಲ್ ಹೊಡೆಯುವಾಗ ಒಂದು ಯೂರಿಯಾ ಲೈಟಾಗಿ ಯೂರಿಯಾ ವಿತ್ ಇಪ್ಪತ್ತು ಇಪ್ಪತ್ತು ಸೇರಿಸಿ ಹಾಕ್ತೀವಿ ಆಮೇಲೆ ಒಂದು ಎಂಟು ದಿನ ಬಿಟ್ಟು ಹಲ್ಬೆ ಹೊಡೆದು ಕೈ ಬಿಡ್ತೀವಿ ಅಷ್ಟೇ ನೆಕ್ಸ್ಟ್ ರಾಗಿ ಬೆಳೆ ಬಂದುಬಿಡ್ತದೆ ಆಟೋಮೆಟಿಕ್ ಈಗ ತಂಬಾಕು ಹಾಕಿರೋಂಥ ಜಾಗಕ್ಕೆ ರಾಗಿ ಹಾಕ್ತೀರಾ ರಾಗಿ ಬೆಳೆನೇ ಸೂಕ್ತವಾದ ಅದು ಬೆಳೆ ನನ್ನ ಲೆಕ್ಕ ಯಾಕೆಂದರೆ ರಾಗಿ ಸ್ವಲ್ಪ ದುಡ್ಡಿರೋದ್ರಿಂದ ಹೆಚ್ಚಿರೋದ್ರಿಂದ ಈಗ ಈ ಕೇಂದ್ರ ಸರ್ಕಾರದ ಬೆಂಬಲಿ ಮತ್ತೆ ನಾಲ್ಕು ಸಾವಿರದ ಮುನ್ನೂರು ಚಿಲ್ಲೆನೇ ಮಾಡೋದು ಹೋದಷ್ಟು ಮೂರು ಸಾವಿರದ ಎಂಟುನೂರೈವತ್ತು ಕೊಟ್ಟಿದ್ದರು ಲಾಸ್ಟ್ ಟೈಮು ಈ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡ್ಯಾರ ಮೊನ್ನೆ ಮೊನ್ನೆ ಹಂಗಾಗಿ ರಾಗಿಂದ ಅನುಕೂಲ ಇದೆ ದನಗಳಿಗೆ ಹುಲ್ಲಾಗುತ್ತೆ ಹುಲ್ಲು ನಿಮ್ಗೆಲ್ಲ ಇಟ್ಕೊಳ್ಳೋಕೆ ಅಲ್ಲ ಮಾರಿದ್ರು ಕೆ ಜಿಗೆ ಇಲ್ಲೇ ಪಕ್ಕದಲ್ಲಿ ಕ್ರಷರಲ್ಲಿ ತಗೋತಾರೆ ಇಲ್ಲ ಕ್ರಷರ್ಗಳೆಲ್ಲ ಸಿಂಧಿ ದನಗಳು ಸಾಕಿದ್ದಾರೆ ಜಿಗೆ ಹನ್ನೆರಡು ರೂಪಾಯಿ ಹದಿನಾಲ್ಕು ರೂಪಾಯಿ ಹದಿನೈದು ರೂಪಾಯಿ ತಗೊಂಡ್ರೆ ಒಂದು ಮೂರು ತೆಕ್ಕೆ ಹುಲ್ಲು ಅಂದರೆ ಮೂವತ್ತು ಕೆ ಜಿ ಬರೋಂಥ ಹುಲ್ಲು ಅಷ್ಟಕ್ಕೆ ಕೆ ಜಿಗೆ ಹದಿನಾಲ್ಕು ರೂಪಾಯಿ ಹಂಗೆ ತಗೋತಾರೆ ಹಂಗಾಗಿ ಹಂಗೂ ಅನುಕೂಲ ಆಗುತ್ತೆ ಈಗ ಹಂಗ್ರ ನಾಟಿ ಗೀಟಿ ಮಾಡೋದು ಬಿತ್ತನೆ ಮಾಡೋದು ಅವೆಲ್ಲ ಇಲ್ಲ ನಾಟಿ ಮಾಡೋದಾದ್ರೆ ತಲೆ ಮೇಲೆ ಬಂದ್ಬಿಡ್ತದೆ ಹಂಗಾಗಿ ನಾಟಿ ಮಾಡಂಗಿಲ್ಲ ಒಂದು ಮಿನಿಮಮ್ ಬೆಳ್ಕೊಂಡು ಮಿಷಿನ್ ಎಲ್ಲ ಕೊಯಿಸ್ ಹಾಕ್ಬಿಡ್ತೀವಿ ಕೊನೆಗೆ ಇಲ್ಲಾಂದ್ರೆ ಮುಯಿ ಆಳ್ ಮಾಡ್ಕೊಂಡು ಅವ್ರ ಅಕ್ಕ ಪಕ್ಕದಲ್ಲಿ ಕರ್ಕೊಂಡು ಒಂದು ತಿಂಗಳು ಕೊಯ್ತೀವಿ ನಾವೇ ಚಲ್ಕೆ ರಾಗಿ ಅಂತ ಕರಿತಾರೆ ಅದನ್ನು ನೀವೇನು ತಳ್ಳಿಗೆ ಹಾಕ್ತೀನಿ ಅಂತ ಅಂದ್ರಲ್ಲ ಚಲ್ಕೆ ರಾಗಿ ಅಂತ ಹೇಳಿ ಅದು ಹೆಂಗೆ ಮಾಡೋದು ಒಂಚೂರು ವಿವರವಾಗಿ ಹೇಳಿ ಯಾಕೆ ಅಂತ ಅಂದರೆ ಇವತ್ತು ರಾಗಿ ಭಾರಿ ದುಬಾರಿ ಆಗುತ್ತೆ ಬೆಳೆಯೋದು ಅನ್ನುವಂಥ ಕಾರಣಕ್ಕೆ ತುಂಬ ಜನ ರಾಗಿಯನ್ನು ಬೆಳೀತಾ ಇಲ್ಲ ಈ ಚಲ್ಕೆ ರಾಗಿ ಒಂದಷ್ಟು ಅನುಕೂಲ ಮತ್ತು ಭಾಳ ಸುಲಭವಾಗಿ ಬೆಳಿಬೋದು ಅಂತೇಳಿ ಹೇಳ್ತಾರೆ ಈಗ ರಾಗಿಯನ್ನು ಚೆಲ್ಲಿದ್ರಿಂದ ಹಿಡಿದು ಕಟಾವ್ನವರೆಗೂ ಏನೇನು ಕೆಲಸ ಮಾಡ್ತೀರಾ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಒಂಚೂರು ವಿವರವಾಗಿ ಹೇಳಿ ಚೆಲ್ಕೆ ರಾಗಿ ಅಂದರೆ ನೀವು ಮುಂಗಾರಲ್ಲಿ ಚೆಲ್ಕೆ ರಾಗಿ ಬೆಳೆದು ಬೆಳೆಯೋಕೆ ಮಳೆ ಜಾಸ್ತಿ ಇರೋದ್ರಿಂದ ಮುಂಗಾರು ರಾಗಿನ ಚೆಲ್ಕೆ ರಾಗಿ ಆಗಿ ಬೆಳೆಯೋಕ್ಕೆ ಸಾಧ್ಯವಾಗೋದಿಲ್ಲ ನಾವು ಎರಡನೇ ಬೆಳೆಯಾಗಿ ಆಲೂಗಡ್ಡೆ ಹೊಲಗಳಾಗ್ಬೋದು ಗೆಣಸಿನ ಹೊಲಗಳಾಗ್ಬೋದು ಕೆಲಸದ ಅಥವಾ ಹೊಗೆ ಸೊಪ್ಪಿನ ಹೊಲಗಳೆಲ್ಲ ಅಷ್ಟೊತ್ತಿಗೆ ನಮಗೆ ಈ ಆಗಸ್ಟ್ ಕೊನೆ ಹೊತ್ತಿಗೆ ಅವೆಲ್ಲ ಬೆಳೆ ಬಂದುಬಿಡ್ತವೆ ಕೊನೆ ಮುಗಿದೋಗುತ್ತೆ ಹಂಗಾಗಿ ಸೆಕೆಂಡ್ ಟರ್ಮ್ಗೆ ಹಿಂಗಾರಿಗೆ ಏನಾಯ್ತದೆ ಅಂದರೆ ಭೂಮಿಲಿ ಅಷ್ಟೊಂದು ಕಳೆ ಹುಟ್ಟಲ್ಲ ಈ ಹಂಗಾರು ಮಳೆಯಲ್ಲಿ ಅಡ್ಡ ಮಳೆಗಳು ಹೋಯ್ತವಲ್ಲ ಅದರಲ್ಲಿ ಹೆಚ್ಚು ಸ್ವಲ್ಪ ನೈಟ್ರೋಜನ್ ಪೈಟ್ರೋಜನ್ ಇರ್ತದೆ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳೆಗಳೆಲ್ಲ ಸ್ಪೀಡಾಗಿ ಕಳೆ ಸ್ಪೀಡಾಗಿ ಬಂದ್ಬಿಡ್ತದೆ ಬಟ್ ನೆಕ್ಸ್ಟ್ ಮಳೆಗಳಲ್ಲಿ ಅಷ್ಟೊಂದು ಸ್ಪೀಡಾಗಿ ಭೂಮಿಯಿಂದ ಕಳೆಗಳು ಬರಲ್ಲ ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಅವೆಲ್ಲ ಈಗೆಲ್ಲ ಇತ್ತೀಚೆಗೆ ರೋಟ್ರಿಗಳು ಬಂದಿರೋದ್ರಿಂದ ಹೊಗೆ ಸೊಪ್ಪಿನ ಹೊಲಗಳೆಲ್ಲ ರೋಟ್ರಲ್ಲಿ ಹೊಗೆ ಸೊಪ್ಪು ಗೆಣಸು ಈ ಥರ ಎಲ್ಲ ಹೊಲಗಳನ್ನ ರೋಟ್ರಲ್ಲಿ ಎರಡು ಮೂರು ಕಡೆಗೆ ಉಳಿಸ್ಬಿಟ್ಟು ಒಂದು ಎಂಟು ದಿವಸ ಹತ್ತು ದಿವಸ ಹಾಗೆ ಬಿಟ್ಬಿಡ್ತೀವಿ ಅದನ್ನು ಎಂಟು ದಿನ ಹತ್ತಿನ ಅದೇ ಥರ ಖಾಲಿ ಬಿಟ್ಬಿಡ್ತೀವಿ ಸಣ್ಣ ಪುಟ್ಟ ಹಳುಗಳೆಲ್ಲ ಉಟ್ಕೋಬೇಕು ಮತ್ತೆ ಅದರಲ್ಲಿ ಈ ಹೊಗೆಸಪ್ಪು ನೋಡ್ದು ಉಳಿದು ಹಳುಗಳಿರ್ತವಲ್ಲ ರೋಟಿ ಹೊಡೆಸಿದಾಗ ಅವೆಲ್ಲ ಕಟ್ ಕಟ್ಟಾಗಿ ಪೀಸ್ ಪೀಸ್ ಆಗ್ಬಿಟ್ಟಿರ್ತವೆ ಆ ನೆಕ್ಸ್ಟು ಒಂದು ಎಂಟು ಹತ್ತು ದಿವಸಕ್ಕೆ ನಾವು ರೋಟಿ ಹೊಡೆಸಿದ ಮೇಲೆ ಮತ್ತೆ ಹುಟ್ಬಿಡ್ತದೆ ಅದು ಅದ್ರ ಜೊತೆಗೆ ರಾಗಿ ನಾವು ಬಿತ್ಬಿಟ್ರೆ ಹಳ ವಿತ್ ರಾಗಿ ಎರಡು ಹುಟ್ಟುತ್ತದೆ ಆಗ ಇಳುವರಿ ಸರಿಯಾಗಲ್ಲ ಹಾಗೇನು ಮಾಡ್ತೀವಿ ಅಂತ ನಾವು ಅದನ್ನು ಒಂದು ಎಂಟು ದಿವಸ ಕಟ್ ಮಾಡಿಸ್ಬಿಟ್ಟದೆ ರೋಟಿ ಹೊಡಿಸ್ಬಿಟ್ಟು ಎರಡು ಕಡೆಗೆ ಕೈ ಬಿಟ್ಬಿಡ್ತೀವಿ ಅದನ್ನು ಕೈ ಬಿಟ್ಟು ಆಮೇಲೆ ಮತ್ತೆ ಟ್ಯಾಕ್ಟ್ರಲ್ಲಿ ಅರೆ ಹೊಡೆಸ್ಕೊಂಡು ರಾಗಿ ತೆಳ್ಳಗೆ ಎರ್ಚ್ಕೊಂಡು ಬರ್ತೀವಿ ಎಕರೆಗೆ ಹತ್ತು ಸೇರಿದಂಗೆ ಒಂದು ಎಕರೆಗೆ ನಲ್ವತ್ತು ಕುಂಟಿ ಜಾಕೆ ಒಂದು ಹತ್ತು ಸೇರು ರಾಗಿ ಹಂಗೆ ಗೊಬ್ಬರ ವಿತ್ ರಾಗಿ ಮಿಕ್ಸ್ ಮಾಡ್ಕೊಂಡು ಇರ್ತೀವಿ ನಾವು ಯಾಕೆ ಬರೀ ರಾಗಿ ಆದರೆ ಎರ್ಚೋಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತೇಳಿ ಗೊಬ್ಬರ ವಿತ್ ರಾಗಿನ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಹೆರಚಬೇಕು ರಾಗಿನ ಜೋರಾಗಿ ಹೆಚ್ಚಿದ್ರೆ ನಾವು ಎರಚೋ ಸ್ಪೀಡ್ಗೆ ಗೊಬ್ಬರ ಮುಂದ್ಕೋಗಿ ರಾಗಿ ಅಲ್ಲೇ ಬಿಡ್ತದೆ ಅದೇನು ಮಾಡಬೇಕು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ನಾಲ್ಕರೆ ನಾಲ್ಕು ನಾಲ್ಕೆ ಐದಾರ ಹಿಡ್ಕೊಂಡು ಹಿಂಗೆ ಹೆಚ್ಚು ಹತ್ತು ಹತ್ತಿರಕ್ಕೆ ಹೆಚ್ಚು ಹಚ್ಕೊಂಡು ಕವರ್ ಮಾಡ್ಕೋಬೋದು ಸ್ಪೀಡಾಗಿ ಹಚ್ಚಿದರೆ ಅದು ಒಂದಕ್ಕೆ ಬೀಳಿದ್ರೆ ಒಂಥಕ್ಕೆ ಬೀಳಕ್ಕೆಲ್ಲ ಆಗ ಹಿ ಮತ್ತೆಲ್ಲೆಲ್ಲ ಮಧ್ಯೆ ಮಧ್ಯೆ ನಾಟಿ ಮಾಡಬೇಕಾಗಿದೆ ಹಂಗೆ ಹಿಂಸೆ ಆಗುತ್ತೆ ಹಂಗಾಗಿ ಏನು ಮಾಡ್ತೀವಿ ಅಂತಂದರೆ ಗೊಬ್ಬರ ರಾಗಿ ಮಿಕ್ಸ್ ಮಾಡ್ಕೋತೀವಿ ನಿಧಾನಕ್ಕೆ ಹೆರ್ಚ್ೀವಿ ಅದೇ ಟ್ಯಾಕ್ಟ್ರ್ ಎಂಡರ್ ಬೇರೆ ತಿಕ್ಸ್ತೀವಿ ಎಂಟು ದಿನದ ಹೊತ್ಕೆ ಹುಟ್ಟುಕೊತಾರೆ ರಾಗಿ ಒಂದು ನಾಲ್ಕೈದು ದಿನಕ್ಕೆ ಕಾಣ್ತದೆ ಈ ಒಂದು ಏಳೆಂಟು ದಿನ ಹೊತ್ತಿಗೆ ಸಾಲ್ ಕಾಣ್ತವೆ ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಹರ್ಗದಾರ ಹರಗೋದು ಅಥವಾ ಇನ್ನೊಂದು ನೇರ ಹೊಡೆದ ನೇರ ಹೊಡೆದು ಎರಡ್ರಲ್ಲಿ ಯಾವ್ದಾರು ಒಂದು ಕೆಲಸ ಮಾಡ್ತೀವಿ ಅದು ಬಿಟ್ಟು ಎಂಟು ದಿನಕ್ಕೆ ಮತ್ತೆ ಹಲ್ಬೆ ಹೊಡ್ಕೊತೀವಿ ಅಡ್ಡ ಹಲ್ಬೆ ಹೊಡ್ಕೊಂಡು ಸ್ವಲ್ಪ ಮೇಲ್ಗೊಬ್ಬರ ಹಾಕ್ಕೊಂಡು ಬಿಟ್ಬಿಡ್ತೀವಿ ಅಷ್ಟೇ ಇನ್ನಾದ್ರೂ ಮುಗಿತಾರ ಕೆಲಸ ಇನ್ನೇನು ಮಾಡೋಕ್ಕವಲ್ಲ ಅದರ ಸಣ್ಣ ಪುಟ್ಟ ದಪ್ಪ ಹೊಳ ಬಂದರೆ ಮಧ್ಯ ಫ್ರೀ ಆಗಿದ್ದರೆ ನಾವು ಯಾರು ಅದು ಹಳ ಸಾಕ್ತೀವಿ ಅಷ್ಟೇ ಹಾಗಾಗಿ ಹಳ ಸಾಮಾನ್ಯವಾಗಿ ಬರೋದೇ ಇಲ್ಲ ಬಿಡಿ ಟ್ರಿಪ್ ಪಿಳೆ ಬೆಳೆಯುವಾಗ ಹುಳುಗಳು ಬರೋದೇ ಇಲ್ಲ ರಾಗಿಗಂತೂ ಬಾಕಿ ಬೆಳಗ್ಗೆ ಬರ್ತವೆ ರಾಗಿ ಯಾಕೆಂದ್ರೆ ಇಡೀ ಫುಲ್ ಹೊಲದಲ್ಲೆಲ್ಲ ಇರುತ್ತಲ್ಲ ನಾವು ಆಗಿಲ್ಲ ಸ್ವಲ್ಪ ಜಾಸ್ತಿ ಒಂದು ಎರಚಿ ಒಂದು ಎರಡು ಮೂರು ಸೇರಿ ಜಾಸ್ತಿನೇ ಹೆಚ್ಚಿಬಿಡ್ತೀವಿ ಬೇಕಾದ್ರೆ ಆಮೇಲೆ ಹಾಳು ಮಾಡ್ಬೋದಲ್ಲ ಅಂತೇಳಿ ಯಾಕೆ ನೇರು ಹೊಡೆಯುವಾಗ ಅಥವಾ ಹರಗುವಾಗ ಹಲ್ಬೆ ಹೊಡೆಯುವಾಗ ಹಾಳಾಗ್ತದೆ ರಾಗಿ ನೀವು ನಾಟಿ ಹೆಂಗೆ ರಾಗಿ ಮಾಡ್ತಾರೋ ಅಷ್ಟು ರಾಗಿ ಮಾತ್ರ ನಾವು ಬಿಡೋದು ಹೊಲದಲ್ಲಿ ನಾವು ಎಷ್ಟು ಎರಚಿದ್ರು ನೀವು ಒಬ್ರಿಗೊಂದು ಎಕರೆಗೂ ಐವತ್ತು ಕೆ ಜಿ ಎರಚಿರ್ತಾರಲ್ಲ ಅವರು ಎಲ್ಲ ಹಿಂದೆ ಮುಂದೆ ಎಲ್ಲ ಹರಗಿ ಅಲ್ಬಿ ಹೊಡೆದು ಹಾಳು ಮಾಡಾತ್ತಾರಲ್ಲ ನೀವು ತೆಳ್ಳಗೆ ಬಿಟ್ಕೊಳ್ತಾರೆ ನಾಟಿ ರಾಗಿ ಹೆಂಗೆ ಬರುತ್ತೆ ಅಷ್ಟೇ ದಪ್ಪ ಸೈಜ್ ಬುತ್ತೆನೇ ಬರುತ್ತೆ ಕಾಳು ಮೇಲೆ ಕಾಳು ಕಟ್ಟಂಗೆ ಬೆಳೀತದೆ ಕರೆಕ್ಟಾಗಿ ಮಳೆಗಾಲ ಆದರೆ ಬರೀ ನೀರು ಹೊಡ್ಕೊಂಡು ಮಾಡಿದ್ರೆ ಸ್ವಲ್ಪ ಕಡಿಮೆ ಇಳುವರಿ ಕಡಿಮೆ ಆಗುತ್ತೆ ಲಾಸ್ಟ್ ಟೈಮೆಲ್ಲ ನೀರು ಹೊಡ್ಕೊಂಡೆ ಬೆಳೆದು ಇಳುವರಿ ಕಡಿಮೆ ಆಯಿತು ನಾವು ರಾಗಿನ ಒಂದು ಹನ್ನೆರಡು ಕ್ವಿಂಟಲ್ವರೆಗೂ ಬೆಳೆದಿದ್ವಿ ಕ್ವಿಂಟಾಲ್ ಹನ್ನೆರಡು ಕ್ವಿಂಟಾಲ್ ಮೂಟೆ ಅಲ್ಲ ಇಪ್ಪತ್ನಾಲ್ಕು ಮೂಟೆ ಬೆಳೆದಿದ್ದೀವಿ ಒಂದು ಎಕರೆಗೆ ಒಂದು ಎಕರೆಗೆ ಇಪ್ಪತ್ನಾಲ್ಕು ಮೂಟೆ ಬೆಳೆದ್ವಿ ಹನ್ನೆರಡು ಕುಂಟಾಲ್ ಹದಿಮೂರು ಕುಂಟಿ ವರೆಗೂ ಬೆಳೆದಿದ್ವಿ ಆ ಥರ ಹಂಗಾಗಿ ಎರಡನೇ ಬೆಳೆ ಹೆಚ್ಚು ಇಳುವರಿ ಬರುತ್ತೆ ಮೊದಲನೇ ಬೆಳೆಯಲ್ಲಿ ಏನಾಯ್ತದೆ ಅಂದರೆ ರಾಗಿಗೆ ಹೊಡೆ ಕಡಿ ಗರ್ಭಕ್ಕೆ ನೀರು ತುಂಬ್ಕೋದೆ ಎರಡನೇ ಬೆಳೆಯಲ್ಲಿ ಆ ಥರ ಅಡ್ಡ ಮಳೆಗಳು ಯಾವಾಗಲೂ ಒಂದ್ಸತಿ ಹೋಯ್ಯೋದಲ್ವ ಹಂಗಾಗಿ ಗರ್ಭ ನೀರು ತುಂಬಲ್ಲ ಹೊಡೆಗಳು ಸಾಯಲ್ಲ ಹಂಗಾಗಿ ಇಳುವರಿ ಫಸ್ಟ್ ಬೆಳೆಗಿಂತ ಎರಡನೇ ಬೆಳೆ ಚೆನ್ನಾಗಿ ಬರುತ್ತೆ ಒಳ್ಳೆ ರಾಗಿ ಬೆಳೀತೀವಿ ನಾವು ರಾಗಿ ಜೊತೆಗೆ ಬೇರೆ ಏನೂ ಹಾಕೋದಿಲ್ಲ ಅಲ್ವಾ ಅವರೇ ತಡ್ನಿ ರಾಗಿ ಜೊತೆಗೆ ಹಾಕಲ್ಲ ಹಾಗೆ ಕುಯ್ಯಕ್ಕೆ ಹಿಂಸೆ ಹಾಕುತ್ತಂತೆ ಅವರೇ ತಡ್ನಿಗಳನ್ನ ನಾವು ಸಪ್ರೇಟ್ ಬೆಳ್ಕೋತೀವಿ ಹೊಲ ಸುತ್ತ ಮಾತ್ರ ರಾಗಿ ಹೊಲ ಸುತ್ತ ಮಾತ್ರ ಹುಚ್ಚಳ್ಳಾಕ್ತೀವಿ ಹುಚ್ಚಳ್ಳ ಹಾಕೋದು ಅದು ಹುಚ್ಚಳು ಮನೆಗೆ ಏನು ಅದನ್ನೂ ಏನು ಮಾರಾಷ್ಟಕ್ಕೆ ಹೋಗ ಹೋಗಲ್ಲ ಮನೆಗೆ ಎಷ್ಟು ಬೇಕು ಹುಚ್ಚೆಳ್ಳು ಅಷ್ಟು ಮಾತ್ರ ಬೆಳ್ಕೊತೀವಿ ಇನ್ನು ತಡ್ನಿ ಅವ್ರೆಗಳನ್ನ ನಾವು ಎಕ್ಸ್ಟ್ರಾ ಬೆಳೆಯೋಕ್ಕೆ ಹೋಗಲ್ಲವಾ ಒಂದು ನಾಲ್ಕು ನಾಲ್ಕು ಸಾಲ ಒಂದು ಎರಡು ಒಂದು ಮೂರು ಸಾಲದ್ದು ಅವರೇ ಕಾಳು ಒಂದು ಸಣ್ಣ ಚಿಕ್ಕ ಒಂದು ಗುಂಡು ಮಾಡ್ಕೊಬಿಡ್ತೀವಿ ಅದಕ್ಕೆ ಅವರೆಕಾಳು ತಣ್ಣಿಕಾಳು ಕಾಳು ಹುಳ್ಳಿ ಕಾಳು ಎಲ್ಲ ಸೇರಿಸಿ ಒಂದು ಸಣ್ಣ ಗುಂಡಿಗೆ ಹಾಕೋಬಿಡ್ತೀವಿ ಒಂದು ಹತ್ತು ಕುಂಟೆ ಜಾಕೆ ಜಾಕಿ ಅವು ಮನೆಗಾಗಿ ಹೆಚ್ಚಾಗಿ ಬಂದು ನೆಂಟರಿಗೆ ಅವ್ರಿಗೆ ಇವ್ರಿಗೆ ಬೆಂಗಳೂರು ಪಂಗ್ಳಿನ ಬಂದ್ರಿಗೆಲ್ಲ ಕೊಡಕೋಸು ಕೂಡ ಆಯ್ತದೆ ಹಂಗೆ ಬೆಳಿತೀವಿ ರಾಗಿ ಮಾರಾಟ ಹೆಂಗೆ ಮಾಡ್ತೀವಿ ರಾಗಿ ಈಗೇನು ಮಾರಾಟಕ್ಕೆ ಭಾರಿ ಸುಲಭ ಗೌರ್ನಮೆಂಟರೇ ಕೊಂಡ್ಕೊತಾರೆ ಗೌರ್ನಮೆಂಟರ್ ರಿಜಿಸ್ಟರ್ ಮಾಡ್ಕೋತಾರೆ ನಮ್ಮಲ್ಲಿ ನಾವ ಐ ಡಿ ಪ್ರೂಫ್ ಕೊಟ್ಬಿಟ್ಟಿದ್ವಲ್ಲ ಅವ್ರು ಗೌರ್ಮೆಂಟರ ಐ ಡಿ ಪ್ರೂಫ್ ಕೊಟ್ಟವ್ರು ನಮಗೆಲ್ಲವಾ ಹಾಗಾಗಿ ಅವರೇ ರಿಜಿಸ್ಟರ್ ಮಾಡ್ಕೋತಾರೆ ಇಂಥ ದಿವ್ಸ ತಗೊಬನ್ನಿ ಅಂತ ಹೇಳ್ತಾರೆ ತಗೊಂಡೋಗಿ ಬಿಡ್ತೀವಿ ನಮ್ಮ ಅಕೌಂಟ್ ನಂಬರ್ ಕೊಡ್ತೀವಿ ಅವ್ರು ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ತಾರೆ ಈ ವರ್ಷ ಇನ್ನೂ ಬಂದಿಲ್ಲ ಲಾಸ್ಟ್ ಟೈಮೆಲ್ಲ ಹದಿನೈದು ಹದಿನೈದು ಕೊಡ್ತಾಯಿದ್ರು ಈ ವರ್ಷ ಇನ್ನೂ ಬರೋಕ್ಕೆ ಆಗಿಲ್ಲ ನಾವು ಮೇಗೆ ಬಿಟ್ಟಿದ್ದು ಮೇ ಜೂನ್ ಜುಲೈ ಆಯಿತು ಮೇಗೆಲ್ಲ ಜನವರಿಗೆ ಬಿಟ್ಟರು ನಮ್ಮಲ್ಲಿ ಜನವರಿಗೂ ಜನಕ್ಕೆ ಇನ್ನೂ ದುಡ್ಡು ಬಂದೇ ಇಲ್ಲ ಬರುತ್ತೆ ಏನು ಸಮಸ್ಯೆ ಏನಿಲ್ಲ ಸರ್ಕಾರದಾಗಿರೋದ್ರಿಂದ ಬಂದೇ ಬರುತ್ತೆ ಬರುತ್ತೆ ಬಂದೇ ಬರುತ್ತೆ ಅದರಿಂದ ಏನು ಸಮಸ್ಯೆ ಆಯ್ತಿಲ್ಲ ಲಾಸ್ಟ್ ಟೈಮ್ ಬಂತು ಅಷ್ಟೇ ಬಿಫೋರ್ ಲಾಸ್ಟ್ ಇಯರ್ ಎಲ್ಲ ಬಂತು ಇವತ್ತು ಬಂದದೆ ನಾವೇನು ಅದ್ರ ಬಗ್ಗೆ ಏನು ತಲೆ ಕೆಳಕೋ ಇಲ್ಲ ನಾವು ವ್ಯವಸಾಯಕ್ಕೆ ಬೇಕು ಅಂತ ಹೇಳಿ ಒಂದು ಲಕ್ಷ ಎರಡು ಲಕ್ಷ ಇದು ರಿಸರ್ವ್ ಆಗಿ ದುಡ್ಡು ಹಾಗೆ ಇಟ್ಕೊಂಡ್ಬಿಟ್ಟಿರ್ತೀವಿ ನಾವು ಆ ದುಡ್ಡು ಈ ದುಡ್ಡು ನಂಬ್ಕೊಳ್ಳೋಕೆ ಹೋಗಲ್ಲವೇ ಮನೇಲಿ ಇಟ್ಕೊಬಿಡ್ತೀವಿ ಕಳೆದ ವರ್ಷ ಎಷ್ಟು ರಾಗಿ ಮಾರಿದ್ವಿ ಹೋದ ವರ್ಷ ಐವತ್ತೆರಡು ಕುಂಟೆಲ್ ಮಾರಿದ್ದೆ ಹಾಂ ಇವತ್ತೆರಡು ಕುಂಟಲ್ ಸರ್ಕಾರಕ್ಕೆ ಮಾರಿದ್ರು ಕಾರ್ಕೆ ಮಾಡಿದ್ದೆ ಲಾಸ್ಟ್ ಇಯರ್ ಮಳೆಗಾಲದ ಬರೀ ಬೋರ್ವೆಲ್ ಬೆಳೆದ್ರಿಂದ ಇಳುವರಿ ಕಡಿಮೆ ಆಯಿತು ಒಂದು ಮೂವತ್ತೊಳ ಮೂವತ್ತೆಂಟು ಕುಂಟಲ್ ಆಗಿತ್ತು ಅದರಲ್ಲಿ ಒಂದು ಮೂವತ್ತೈದು ಕುಂಟಲ್ ಬಿಟ್ಟಿದ್ದೀನಿ ಇನ್ನೊಂದು ಐದು ಆರು ಕುಂಟಲ್ ಇಟ್ಕೊಂಡಿದ್ದೀನಿ ನಾವೇ ನಾವೇನ ಹೈಬ್ರಿಡ್ ಆಗೆಲ್ಲ ನಾವು ಇದ್ರಲ್ಲಿ ಇದರಲ್ಲಿ ಹೋಗಲ್ಲ ನಾವೇ ಇಟ್ಕೊಂಡಿರ್ತೀವಲ್ಲ ಅದೇ ರಾಗಿನಾಗ ಬೆಳೆಯೋದು ನಾವು ಒಂದೆರಡು ಮೂರು ವರ್ಷ ಅದ್ರ ಕಂಟಿನ್ಯೂಸ್ ಅದರಲ್ಲೇ ಬೆಳಿತೀವಿ ಆಮೇಲೆ ಸ್ವಲ್ಪ ಮಿಕ್ಸ್ ಆದರೆ ಬೇರೆ ರಾಗಿ ಯಾರೋ ಚೆನ್ನಾಗಿ ತತ್ ಅವ್ರು ಮತ್ತೆ ಮತ್ತದಲ್ಲೇ ಬೆಳಿತೀವಿ ಹಂಗೆ ಈಗ ರಾಗಿ ಬೆಳೆಯಲು ಕೂಡ ಸಾಕಷ್ಟು ಅನುಕೂಲಗಳನ್ನು ಮಾಡ್ಕೊಂಡಿದ್ರಿ ರಾಗಿ ಬೆಳೆಯಿಂದ ಅನುಕೂಲ ಐತೆ ಲಕ್ಷಾಂತರ ರೂಪಾಯಿ ಆಗುತ್ತೆ ತೊಂದರೆ ಇಲ್ಲ ಹುಲ್ಲಂದೂರ ಲಕ್ಷಾಂತರ ರೂಪಾಯಿ ಹುಲ್ ಇಟ್ಕೊಳ್ತೀರಾ ಮಾರಾಟ ಮಾಡ್ತೀರಾ ನಮ್ಗೆ ಎಷ್ಟು ಬೇಕು ಅಷ್ಟು ನಮ್ಮ ಒಂದು ಎರಡು ದನ ಸಿಂಧಿ ದನಗಳು ಎರಡು ಎತ್ತುಗಳಿಗೆ ಎಷ್ಟು ಅಷ್ಟು ಒಂದು ಎರಡು ಟ್ರಾಕ್ಟರ್ಸ್ ಇನ್ನೊಂದು ಎರಡು ಟ್ರಾಕ್ಟರ್ ಎರಡು ಆರ್ ಟ್ರ್ಯಾಕ್ಟರ್ ಅಷ್ಟು ಮಾರಾಕ್ತಿವಿ ದನ ಕರುಗಳು ಎಷ್ಟು ಸಾಕೊಂಡಿದಿರಿ ದನ ಏನು ಜಾಸ್ತಿ ಸಾಕಿಲ್ಲ ನಾಲ್ಕೇ ದನಗಳು ಎರಡು ಸಿಂಧಿ ದನಗಳು ಹಾಲು ಕರಿಯವು ಇನ್ನು ಎರಡು ಉಳೋದಕ್ಕೆ ಎತ್ತುಗಳು ಆಮೇಲೆ ಹಬ್ಬ ಹರಿದಿನಕ್ಕೆ ಬೇಕಾಗಕ್ಕೆ ಒಂದೆರಡು ವಾತ್ಮರಿಗಳು ಸಾಕಿದೀವಿ ಹಾಡುಗಳು ದೀಪಾವಳಿ ದೀಪಾವಳಿ ಕಟ್ಕೋತೀವಿ ಎತ್ತುಗಳು ಎಷ್ಟು ಜೊತೆ ಸಾಕೊಂಡಿದಿರಿ ಒಂದೇ ಜೊತೆ ಇತ್ತು ಒಂದೇ ಜೊತೆ ಇತ್ತು ಯಾಕೆಂದ್ರೆ ಎಲ್ಲಾ ಉಳುಮೆಗೆ ಕೆಲಸ ಎಲ್ಲಾನು ಟ್ರ್ಯಾಕ್ಟರ್ ಮಾಡ್ಸೋದ್ರಿಂದ ನಾವು ಬರೀ ಅರೆಗೆರೆ ಹೊಡಿಯೋಕೆ ಹರಗೋದಕ್ಕೆ ಈ ಥರ ಕೆಲಸಕ್ಕೆ ಬೇಕಾಗಿರೋದು ಎತ್ತುಗಳು ಮಾತ್ರ ಇಟ್ಕೊಂಡಿದೀರಷ್ಟೇ ಹ್ಞೂ ಆಗಾಗ ಬದಲಾವಣೆ ಮಾಡ್ತಾ ಇರ್ತೀರ ಪ್ರತಿ ವರ್ಷ ಬದಲಾವಣೆ ಮಾಡ್ತೀವಿ ಈ ವರ್ಷ ಅದರಿಂದ ಲಾಸ್ ಆರವಾಗಲಿ ಲಾಭ ಆಗಲಿ ಪ್ರತಿ ವರ್ಷ ಇವೆಲ್ಲ ಇವಾಗ ಒಂದು ಜೊತೆ ತಂದು ತಂದು ಯಾವಾಗ ತರ್ತೀರಿ ಯಾವಾಗ ಮಾರ್ತೀರಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಏಪ್ರಿಲ್ ತಿಂಗಳಲ್ಲಿ ತರ್ತೀವಿ ಜುಲೈ ಆಗಸ್ಟ್ ತಿಂಗಳಲ್ಲಿ ಮಾರಾಕ್ತೀವಿ ಹ್ಞೂ ಹ್ಞೂ ಪೂರ್ತಿ ಇಟ್ಕೊಳ್ಳೋದಿಲ್ಲ ವರ್ಷ ಪೂರ್ತಿ ಪೂರ್ತಿ ಇಟ್ಕೊಳ್ಳಲ್ಲ ಅವೆಲ್ಲ ನೋಡ್ಕೊಳ್ಳೋಕ್ಕಾಗಲ್ಲ ನಾವು ಒಬ್ಬರು ಮಕ್ಳು ಸ್ಕೂಲ್ ಹೋಗ್ತಾರೆ ಹೆಂಡತಿ ನಾನು ಇರ್ತೀವಿ ದನ ಕರೆಲ್ಲ ಮೇಸಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಮಾರ್ಬಿಡ್ತೀವಿ ಹಸ್ಗಳು ಮಾತ್ರ ಇಟ್ಕೊಳ್ತೀವಿ ಪ್ರತಿ ವರ್ಷ ನಾವು ನಾವು ಬೇರೆ ಆಗಿ ಇಲ್ಲಿವರೆಗೆ ಒಂದು ಒಂಬತ್ತು ವರ್ಷ ಆಯಿತು ಒಂಬತ್ತು ವರ್ಷದಿಂದ ಇಲ್ಲಿವರೆಗೂ ನಿರಂತರವಾಗಿ ಡೈರಿಗೆ ಹಾಲು ಕೊಡ್ತಾಯಿದೀವಿ ಡೈರಿ ಒಂದು ದಿವಸ ತಪ್ಸಿಲ್ಲ ತಪ್ಸಿಲ್ಲ ಒಂದು ದಿವಸ ತಪ್ಸಿಲ್ಲ ಮಿನಿಮಮ್ ಆದರೆ ನಮಗೆ ಡೈರಿಯಿಂದ ಎರಡು ಹಸ್ಗಳು ಸಾಕಿದ್ವಿ ಒಂದು ಹಸು ಹತ್ತು ಲೀಟ್ರ್ ಕೊಡುತ್ತೆ ಒಂದು ಹಸು ಒಂದು ನಾಲ್ಕು ಲೀಟ್ರ್ ಐದು ಲೀಟ್ರ್ ಕೊಡುತ್ತೆ ಬೆಳಗ್ಗೆ ಹದಿನೈದು ಸಂಜೆ ಹದಿನೈದು ಲೀಟ್ರ್ ಹಾಕ್ತೀವಿ ಹಾಂ ಪ್ರತಿದಿವಸ ಪ್ರತಿ ದಿವಸ ಒಂದು ಮೂವತ್ತು ಲೀಟರ್ ಹಾಲು ಹಾಕ್ತೀರಿ ಒಂದು ಮೂವತ್ತು ಲೀಟರ್ ಇಪ್ಪತ್ತೈದು ಲೀಟರ್ ಹಾಕ್ತೀವಿ ಮಿನಿಮಮ್ ಮನೆ ಹತ್ರ ಕಟಾಯಕೊಂಡಿ ಬೇಸಾದಿಂದ ಮನೆ ಹತ್ರ ಕಟಾಯಕೊಂಡಿದ್ವಿ ಹಾಲು ಕಡಿಮೆ ಆಗುತ್ತೆ ಸ್ವಲ್ಪ ಸ್ಟಾರ್ಟಿಂಗ್ ಒಂದು ಮೂರು ತಿಂಗಳು ಒಂದು ಹದಿನೈದು ಮೂವತ್ತು ಮೂರು ಲೀಟರ್ ಕೊಡ್ತೀವಿ ಆಮೇಲೆ ಕಡಿಮೆ ಕಡಿಮೆ ಆಗುತ್ತೆ ಯಾಕೆ ಬಿಡ್ತವಲ್ಲ ಹಾಕ್ಬಿಡ್ತವಲ್ಲ ಕಡಿಮೆ ಆಗಿದೆ ಹಾಲು ಅದೇ ಮನೆ ಖರ್ಚಿಗೆ ಸಣ್ಣ ಪುಟ್ಟ ಆಳು ಕಾಳುಗಳಿಗೆ ಇವೆಲ್ಲಕ್ಕೂ ಒಂದು ಎಂಟು ಮನೆಗೆ ಹೋಗಿ ಬರೋಕ್ಕೆಲ್ಲ ದುಡ್ಡು ಹಸುಗಳು ಆಗುತ್ತೆ ಅದರಿಂದ ಅದರಿಂದೇನು ಸಮಸ್ಯೆ ಏನಿಲ್ಲ ಹ್ಞೂ ಒಟ್ಟಾರೆ ಕೃಷಿ ಜೀವನ ಏನನ್ಸುತ್ತೆ ಸಮೃದ್ಧವಾಗಿದೆ ಸರ್ ನಮಗಂತೂ ಕೃಷಿ ಜೀವನ ಸಖತ್ ಖುಷಿ ನೆಮ್ಮದಿ ಕೊಟ್ಟಿದೆ ಸರ್ ಅದರಿಂದ ಯಾವುದೇ ಹುಣ್ಣಕ್ಕಾಗಲಿ ತಿನ್ನೋಕ್ಕಾಗಲಿ ಅಥವಾ ಇನ್ನೂ ದುಡ್ಡು ಕಾಸಕ್ಕಾಗಲಿ ಯಾವುದಕ್ಕೂ ಸಮಸ್ಯೆ ಆಗಿಲ್ಲ ಆಮೇಲೆ ನಾವು ಇಲ್ಲಿಂದ ಹೊಲ ಹೋದರೆ ಸಾಕು ನಮಗೆ ಆ ಮನುಷ್ಯನ ಖುಷಿಯೇ ಬೇರೆ ಅದ್ರ ನೆಮ್ಮದಿನೇ ಬೇರೆ ಏನೋ ಎಲ್ಲ ಸ್ವರ್ಗದಲ್ಲಿದ್ದೀವೇನೋ ಅನಿಸ್ತದೆ ನಮಗೆ ನಾವಲ್ಲಿ ಹೊಲದತ್ರಕ್ಕೆ ಹೋದರೆ ನಮ್ಮ ಜಮೀನೇ ನಮ್ಗೆ ಹೇಳ್ತದೆ ಕೆಲಸನ ಇಂಥ ಕೆಲಸ ಮಾಡಿ ನೀವು ಇಂಥ ಕೆಲಸ ಮಾಡಿ ಅಂತ ಆ ಕಳೆಗಳು ಹೇಳ್ತೇವೆ ನನ್ನ ಕಿತಾಕು ನೀನು ಬೆಳೆ ಬರೋಲ್ಲ ಅಂತ ಆ ಕಲ್ಲು ತೆರದಾಕು ನನ್ನ ನೀನು ನಿನಗೆ ತಿರ್ಗಾಡಕ್ ತೊಂದರೆ ಆಗುತ್ತೆ ನೀನು ಬೆಳೆ ಬೆಳೆಗೆ ತೊಂದರೆ ಆಗುತ್ತೆ ಅವೇ ನಮ್ಮ ಜೊತೆ ಮಾತಾಡ್ತೀವಿ ನಾವು ಕೃಷಿ ಭೂಮಿ ಜೊತೆ ಕಲ್ಲುಗಳ ಜೊತೆ ಕಳೆ ಜೊತೆ ಬೆಳೆಗಳ ಜೊತೆ ಮಾತಾಡ್ತೀವಿ ಸರ್ ಆ ಥರ ಸಂಬಂಧ ಇಟ್ಕೊಂಡಿದ್ವಿ ಭೂಮಿ ಜೊತೆ ಸ್ನಾತಕ ಪದವಿಯವರೆಗೆ ವರ್ಗ ಓದಿದ್ರು ಕೂಡ ಕೆಲಸ ಸಿಗ್ಲಿಲ್ಲ ಅನ್ನುವಂತ ಅಳುಕು ಆ ತರದಲ್ಲ ಏನಿಲ್ಲ ಸಿಗ್ಲಿಲ್ಲ ಅನ್ನೋದೇ ಖುಷಿ ನನಗೀಗ ನನಗೀಗ ಆ ಕೆಲಸಕ್ಕೆ ಹೋಗಿದ್ರೆ ನಾನು ನನ್ನ ಮಕ್ಳು ಓದ್ಸೋಕ್ಕೆ ನನ್ನ ಸಂಸಾರ ಸಾಕ ಆಯ್ತತ್ತೋ ಇಲ್ವತ್ತು ಹದಿನೈದು ಇಪ್ಪತ್ತು ಮೂವತ್ತು ಸಾವಿರ ಸಂಬಳ ಕೊಡೋರೇನು ಆ ಮೂವತ್ತು ಸಾವಿರ ಸಂಬಳ ನನಗೆ ಇಲ್ಲ ನನ್ನ ಮಕ್ಕಳಿಗೆ ಒಂದುವರೆ ಲಕ್ಷ ರೂಪಾಯಿ ಫೀಸ್ ಕಟ್ತೀನಿ ನಾನೀಗ ಮೂವತ್ತ್ ಸಾವಿರ ಕೊಟ್ಟರೆ ಒಂದ್ ವರ್ಷ ಬೀಜ ಕಟ್ಕೊಂಡು ಹೊರಗಡೆ ನಮ್ಮ ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲಿ ಇದ್ಕೊಂಡು ಅವ್ರು ಬಡಿಗೆ ಕೊಟ್ಕೊಂಡು ನನ್ನ ಖರ್ಚು ಮಾಡ್ಕೊಂಡು ಆಗದ ಹಂಗಾಗಿ ಅದು ನಮಗೆ ಕೆಲಸ ಸಿಗ್ಲಿಲ್ಲ ಅಂತ ದಿನ ಬೇಜಾರಲ್ಲಿ ಇದ್ದೆ ಯಾವಾಗ ಬಂದು ಇಲ್ಲಿ ಭೂಮಿ ತಾಯಿ ನಂಬ್ಕೊಂಡು ಅವತ್ತಿಂದ ಸಿಗದ ಹೋಗಿದ್ದೆ ಒಳ್ಳೆದಾಯ್ತು ಅನ್ಕೊಂಡಿದ್ದೀನಿ ಒಂದು ವರ್ಷದಲ್ಲಿ ಎಷ್ಟು ದುಡ್ಡು ದುಡಿಮೆ ಮಾಡ್ತೀರಿ ವರ್ಷದಲ್ಲಿ ಬೆಳೆ ಬಂದಂಗೆಲ್ಲ ರೇಟ್ ಇದ್ದಂಗೆಲ್ಲ ಆಗುತ್ತೆ ಒಂದು ಅಂದಾಜು ಲಾಸ್ಟ್ ಇಯರ್ ಒಂದು ಹದಿನೆಂಟು ಇಪ್ಪತ್ತು ಲಕ್ಷ ಆಗಿತ್ತು ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷನೂ ಕೂಡ ಸಂಪಾದನೆ ಆಗುತ್ತೆ ಕೈ ತುಂಬ ಕೆಲಸ ಇರುತ್ತೆ ಮತ್ತೆ ಒಳ್ಳೆ ನೆಮ್ಮದಿನೂ ಕೂಡ ಇರುತ್ತೆ ನೆಮ್ಮದಿ ಇರ್ತದೆ ಸರ್ ಮನೆಗೆ ಬಂದ್ರೆ ಸಾಕು ಸಾಯಂಕಾಲ ನೆಮ್ಮದಿಗೆ ನಿದ್ ಬರುತ್ತವೆ ಒಟ್ ತುಂಬ ಹಿಟ್ಟು ಅನ್ನ ಉಣ್ತೀವಿ ಆಮೇಲೆ ಬೇರೆ ಬೇರೆ ಮಾಡ್ಕೊಂಡೇನು ಹೋಗಲ್ಲ ನಾವು ಮಾಮೂಲಿ ಹಿಟ್ಟು ಅನ್ನ ವಾರದಲ್ಲಿ ಒಂದ್ಸಕ್ಕೆ ಹೋಳಿ ಅಥವಾ ಇನ್ನೊಂದೇನ ತಂದು ತಿನ್ಕೊಂಡು ಆರಾಮಾಗಿದ್ದೀವಿ ಏನು ಸಮಸ್ಯೆ ಏನಿಲ್ಲ ಅದರಿಂದ ಜೀವನಕ್ಕೆ ಸಮಸ್ಯೆ ಇಲ್ಲ ದುಡ್ಡು ಕಾಸ ಏನ್ ಸಮಸ್ಯೆ ಇಲ್ಲ ಒಟ್ಟಿಗೆ ನೀವು ಅದರಿಂದ ಏನು ಸಮಸ್ಯೆ ಆಯ್ತಲ್ಲ ನಮಗೆ ಮನೆಯಲ್ಲಿ ಎಲ್ಲರೂ ಕೂಡ ನಿಮ್ಮ ಕೃಷಿಗೆ ಸಹಕಾರ ಕೊಡ್ತಾರೆ ಎಲ್ಲರೂ ಏನು ನಾವ್ ಇರೋದು ನಾನು ನಿಂತಿ ನಾನು ಮಕ್ಳವ್ರೆ ಮಕ್ಳೇನ್ ಬೆಳಗ್ಗೆ ಆರು ಏಳು ಗಂಟೆಗೆ ಹೋದ್ರೆ ಇನ್ ಸಾಯಂಕಾಲನೇ ಬರದೇ ಇದುವರೆಗೆ ಮನೇಲಿ ಇರ್ತಾರೆ ಮಕ್ಳುಗಳು ಅವು ಆದರೂ ಮಧ್ಯ ದನ ಕರ್ ಹಿಡ್ಕೊಂಡ್ಬಂದು ಕೊಡೋದು ಹೊಲ್ದತ್ರಕ್ಕೆ ನನ್ನ ಮಕ್ಳಿಬ್ಬರು ಎಲ್ಲೋ ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗೋದು ಉಳೋದು ಅಥವಾ ಇನ್ನೊಂದು ಸ್ನೇಹಿತರ ಆಟ ಆಡಕ್ಕೆ ಹೋಗೋದು ಅವೆಲ್ಲ ಮಾಡೋಕೆ ಹೋಗಲ್ಲ ಆಟ ಗೀಟ ಪಾಠ ಎಲ್ಲ ಸ್ಕೂಲಲ್ಲಿ ಮುಗ್ದಿರ್ತದೆ ಸೀದೆಯಲ್ಲಿ ಬಂದ ತಕ್ಷಣ ಹತ್ತಕ್ಕೆ ಬರ್ತಾರೆ ಅವ್ರು ಇಬ್ರು ಅಷ್ಟೇ ಆ ಕಡೆ ದನ ಹಿಡ್ಕೊಂಬತ್ತಾರೆ ನಾವು ಬೈಕ್ ತಗೊಂಡ್ಬರ್ತೀವಿ ಈ ಕಡೆಗೆ ಅವಳು ಕೂರ್ಸ್ಕೊಂಡು ನಮ್ಮ ಮನೆಯಲ್ಲು ಆ ಥರ ಬದುಕು ನಮ್ಮದು ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ನಾವು ನಂಬ್ಕೊಂಡು ಒಳ್ಳೆ ಖಂಡಿತ ಕಟ್ಕೋಬಹುದು ಸರ್ ಇದಕ್ಕಿಂತ ನಾವು ಅಷ್ಟೇ ಭೂಮಿಯಲ್ಲಿ ಆರು ಎಕರೆ ಐತೆ ಇಪ್ಪತ್ತು ಎಕರೆ ಐತೆ ಮೂವತ್ತು ಎಕರೆ ಹೆಸರಿಗಿರಬಾರ್ದು ಅದ್ರಲ್ಲಿ ಬೆಳೆ ಬೆಳಿಬೇಕು ಒಂದ್ ಎಕರೆಯಲ್ಲೇ ನೀವು ಬದುಕಕ್ಕೆ ಸಮಸ್ಯೆ ಆಗಲ್ಲ ಈಗ ಈ ಪ್ರೆಸೆಂಟ್ ಈ ಕಾಲಕ್ಕಂತೂ ಒಂದ್ ಎಕರಲ್ಲಿ ಒಂದ್ ಸಣ್ಣ ಕುಟುಂಬ ಬದುಕಬಹುದು ಒಂದ್ ನಾಲ್ಕು ಜನರ ಕುಟುಂಬ ಒಂದ್ ಎಕರೆ ಜಮೀನು ಸಾಕು ಒಂದ್ ಬೋರಲ್ಲಿ ಅಂತ ಬೋರಲ್ಲೇ ಇತ್ತಿಲ್ಲ ಮೂರ್ ಬೋರಲ್ಲಿ ಹಾಸ್ಕೊಂಡೆ ನಾನು ಆಮೇಲೆ ಮುಪ್ಪದ ಒಂದು ಬೋರಲ್ಲಿ ಹಳೆದಿತ್ತು ಅದು ಇಬ್ರು ಅಂಟಂದ್ರೆ ಹಂಚ್ಕೊಂಡಿದ್ದು ಆಮೇಲೆ ನಾನು ಎಕ್ಸ್ಟ್ರಾ ಎರಡು ಬೋರಲ್ ಹಾಕ್ಸ್ಕೊಂಡೆ ಈಗ ಸಮೃದ್ಧವಾಗಿ ಎಲ್ಲ ಬೋರಲ್ಗಳು ನೀರು ಬರುತ್ತೆ ಎಷ್ಟು ಬೇಕು ಬೆಳಗ್ಗೆ ಅಷ್ಟು ಮಾತ್ರ ಬಳಸ್ತೀವಿ ಬಾಕಿ ಟೈಮ್ ಅದು ಎಕ್ಸ್ಟ್ರಾ ಸುಮ್ಮನೆ ವೇಸ್ಟ್ ಮಾಡೋಕಂತ ಹೊಡಿಯೋಕಾಗಲ್ಲ ಹಂಗಾಗಿ ಎಷ್ಟೆಷ್ಟು ಬೇಕು ಅಷ್ಟು ಬಳಸ್ಕೊತಾ ಇದೀವಿ ಇಂಥ ಈ ವರ್ಷ ಇಷ್ಟು ಬೇಸಿಗೆ ಆದರೂ ಯಾವೂ ನಿಂತೇನೂ ಹೋಗಲಿಲ್ಲ ಸ್ವಲ್ಪ ಕಡಿಮೆ ಆಯಿತು ಅಷ್ಟು ಬಿಟ್ಟರೆ ಪ್ರಜಾರ ಹೋಗಲಿಲ್ಲ ಅದೇ ಅದೆಲ್ಲ ಕಂಟಿನ್ಯೂ ಆಯಿತು ಈಗೆಲ್ಲ ಸಮೃದ್ಧವಾಗಿ ಆಯ್ತು ಬಿಡಿ ಈ ವರ್ಷ ಏನು ಕಂಟಿನ್ಯೂಸ್ ಎರಡು ತಿಂಗಳಿಂದ ಮಳೆ ಹೋಗ್ತಿರೋದ್ರಿಂದ ಇನ್ನೇನು ಒಂದು ಬೋರಲ್ಲಿ ನಮ್ದು ಉಕ್ಕುತ್ತೆ ಮೇಲೆ ಹಂಗೆ ರಿಚಾರ್ಜ್ ಆಗ್ಬಿಡ್ತಾರೆ ಈ ವರ್ಷ ಹಿಂಗೆ ಮಳೆಗಾಲ ಆಗ್ಬಿಟ್ರೆ ಏನು ಭೂಮಿಗೆ ಏನು ಸಮಸ್ಯೆ ಆಗಲ್ಲ ಒಳ್ಳೆಯದು ದೃಪದ ಅವರೇ ಇವತ್ತು ಕಾರ್ಯಕ್ರಮದಲ್ಲಿ ತಾವು ಬಹಳ ಚೆನ್ನಾಗಿ ವಿಚಾರಗಳನ್ನು ತಿಳಿಸಿದ್ರಿ ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡ್ರಿ ಒಳ್ಳೆ ನೆಮ್ಮದಿಯಾದಂತಹ ಜೀವನವನ್ನು ಕೂಡ ಮಾಡ್ತಿದ್ದೀನಿ ಅನ್ನುವಂತಹ ಆತ್ಮವಿಶ್ವಾಸದಿಂದ ಆ ಮಾತುಗಳನ್ನು ನಮ್ಮ ಕೇಳುಗರಿಗೆ ತಾವು ತಿಳಿಸಿದ್ರಿ ನಮಗೂ ಕೂಡ ಸಂತೋಷ ಅಂತ ಹೇಳಿ ಅನ್ನಿಸ್ತು ಅಷ್ಟೆಲ್ಲ ಓದಿ ಕೆಲಸ ಸಿಗಲಿಲ್ಲ ಅಂದರೂ ಕೂಡ ಈ ಕೆಲಸದಲ್ಲಿ ಇರೋದಕ್ಕಿಂತಲೂ ಕೂಡ ಒಳ್ಳೆಯ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಹೇಳಿದ್ರಿ ಖಂಡಿತವಾಗಿಯೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇದ್ಕೊಂಡು ಕೂಡ ನಾವು ಆಸಕ್ತಿಯಿಂದ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಒಳ್ಳೆಯ ಬದುಕನ್ನು ಕಟ್ಕೊಳ್ಬಹುದು ನಿಮ್ಮ ಅನುಭವಗಳು ಇನ್ನೂ ಹೆಚ್ಚಿನ ಬೇಕು ಅಂತ ಹೇಳಿದರೆ ನಮ್ಮ ಕೇಳುಗರು ತಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದರೆ ಹೇಗೆ ನಿಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹೇಳಿ ಒಂಬತ್ತು ಐದು ಒಂಬತ್ತು ಒಂದು ಒಂದು ಎರಡು ಒಂಬತ್ತು ಒಂಬತ್ತು ಎಂಟು ಮೂರು ಈ ನಂಬರಿಗೆ ಕಾಲ್ ಮಾಡಿ ನಮ್ಮ ಕೈಲಾದಷ್ಟು ಸಹಾಯ ನಮ್ಮ ಕೈಲಿ ಮಾಡ್ತೀವಿ ನಾವು ಇನ್ನೊಂದು ಸಾರಿ ಹೇಳಿ ಈ ಸಂಖ್ಯೆಯನ್ನು ನೈನ್ ಫೈವ್ ನೈನ್ ಡಬಲ್ ಒನ್ ಟು ಡಬಲ್ ನೈನ್ ಏಯ್ಟ್ ತ್ರೀ ಒಳ್ಳೆಯದು ದೃಪದ ಅವರೇ ತಮಗೆ ನಮಸ್ಕಾರ ಧನ್ಯವಾದಗಳು ಒಳ್ಳೆಯದಾಗಲಿ ಸರ್ ಒಳ್ಳೆಯದಾಗಲಿ ಸರ್